ಸ್ನೇಹಿತರೆ, ಶಾರುಖ್ ಖಾನು ಸಲ್ಮಾನ್ ಖಾನು ಸೇಲಿಗಿದ್ದಾರೆ, ಯಾರಿಗಾರು ಬೇಕಾ? ಏನಪ್ಪಾ ಅಂತ ಅನ್ಬೋದು ನೀವು. ಹೌದು, ನಿಜವಾಗ್ಲೂ ಹೇಳ್ತೀನಿ ನಾನು, ಶಾರುಖ್ ಖಾನು ಸಲ್ಮಾನ್ ಖಾನ್ ಕೂಡ ಇಲ್ಲಿ ನಮ್ಮ ಹತ್ರ ಹರಿಹರದಲ್ಲಿ ಸೇಲ್ ಆಗ್ತಿದ್ದಾರೆ. ಯಾವ ಥರ ಏನು ಅಂತ ನಿಮಗೆ ತೋರಿಸ್ತೀನಿ. ಅದ್ಭುತವಾಗಿದೆ ಕತೆ, ತುಂಬ ಚೆನ್ನಾಗಿದೆ ನೋಡ್ರಿ. ಏನಪ್ಪ ಈ ಕತೆ ಅಂತ ಅಂತಂದ್ಬಿಟ್ರೆ, ಒಬ್ಬರು ಅಜ್ಜ ಮತ್ತೆ ಅಜ್ಜಿ ಒಂದು ಐಸ್ ಕ್ರೀಮ್ ಅಂಗಡಿಯಿಂದ ಜೀವನ ಕಟ್ಕೊಂಡಿದ್ದಾರೆ. ಐಸ್ ಕ್ರೀಮ್ ಅಂಗಡಿಗೂ ಮತ್ತೆ ಶಾರುಖ್ ಖಾನ್ ಸಲ್ಮಾನ್ ಖಾನಿಗೂ ಏನಪ್ಪಾ ಅಂದ್ರೆ ಸಂಬಂಧ ಅಂತ ನೀವು ಕೇಳ್ಬೋದು. ಬನ್ನಿ, ಆ ಸಂಬಂಧ ಏನು ಅಂತೇಳಿ ಅವ್ರ ಹತ್ರನೇ ಕೇಳೋಣಂತೆ. ಒಟ್ಟು ಇಲ್ಲಿ ನಮ್ಮ ಹರಿಹರದಲ್ಲಿ ಅಂತೂ ನಾನು ಈಗ ಪ್ರೆಸೆಂಟ್ ಇರೋದು ಎಸ್ ಜೆ ಪಿ ಕಾಲೇಜು ಮತ್ತೆ ಇಲ್ಲಿರುವಂತಹ ಮರಿ ನಿವಾಸ ಶಾಲೆ ಹತ್ರ ಇದ್ದೀನಿ. ಇಲ್ಲೇ ಇವರು ಆ ಅಂಗಡಿನ ಮಾಡ್ಕೊಂಡಿರೋದು. ಇವ್ರ ಹತ್ರನೇ ಸಲ್ಮಾನ್ ಖಾನ್ ಶಾರುಖ್ ಖಾನ್ ಸೇಲ್ ಇರೋದು. ಬನ್ನಿ, ಅವ್ರನ್ನ ಮಾತಾಡ್ಸೋದ್ರ ಮೂಲಕ ಯಾರ್ಯಾರು ಯಾರ ಹತ್ರ ಸೇಲ್ ಇದ್ದಾರೆ, ಎಷ್ಟಕ್ಕೆ ಸೇಲ್ ಇದ್ದಾರೆ ಅಂತ ಕೇಳ್ತೀನಿ. ಬನ್ನಿ. ನಿಮ್ಮ ಹೆಸರು?
ಮುರುಗೇಶ್.
ಮುರುಗೇಶ್ ಅಂತಂದ್ರ? ಅಮ್ಮರ ಹೆಸರು?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ. ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಇವ್ರ ವೃತ್ತಿನ?
ನಲವತ್ತೈದು.
ನಲವತ್ತೈದು ವರ್ಷ. ನಾನಿನ್ನೂ ಹುಟ್ಟಿರ್ಲಿಲ್ಲ. ನಾನು ಹುಟ್ಟೋಕ್ಕಿಂತ ಮುಂಚೆ ನೀವು ವ್ಯವಹಾರ ಮಾಡ್ತಿದ್ದೀರಾ. ಏನು ಪ್ರೈಸಿಂಗ್ ಮಾಡ್ತಿದ್ರಿ ಅವಾಗ? ಏನು ರೇಟ್ ಇತ್ತು ಅವಾಗ ನೀವು ಮಾಡ್ಬೇಕಾದ್ರೆ?
ಓ, ನಾಲ್ಕಣಿ ಎಂಟಣಿ ಒಂದು ರೂಪಾಯಿ.
ಒಂದು ರೂಪಾಯಿ ನಾಲ್ಕು ಆಣೆ ಎಂಟಾಣೆ. ಮೂಲತಃ ನೀವು ಯಾವ ಊರಿನವರು?
ನಾವು ಹುಟ್ಟಿದ್ದೆಲ್ಲ ಈ ಕಡೆಗೆ, ಅಪ್ಪ ಅಮ್ಮಂದೆಲ್ಲ ತಮಿಳ್ನಾಡು.
ಹಾಂ, ತಮಿಳ್ನಾಡು. ಹೌದ್ರಾ? ಮತ್ತೆ ನಿಮಗೆ ಎಷ್ಟು ಜನ ಮಕ್ಕಳು ಏನು ತಾನು?
ನಮಗೆ ಮೂರು ಹೆಣ್ಮಕ್ಳು.
ಓಕೆ, ಮೂರು ಜನ ಹೆಣ್ಮಕ್ಳು. ಅವರೆಲ್ಲ ಈಗ ಏನು ಮಾಡ್ತಿದ್ದಾರೆ?
ಎಲ್ಲ ಊರಿಗೆ ಎಲ್ಲ ಮದುವೆ ಮಾಡಿಕೊಟ್ಟಿದ್ದೀನಿ, ತಿರುಪತಿ, ತಮಿಳ್ನಾಡು.
ತಿರುಪತಿ ತಮಿಳ್ನಾಡು. ಹೌದ್ರಾ? ಹಾಂ, ಏನು ವ್ಯಾಪಾರ ಮಾಡ್ತಿದ್ರಿ ಅವಾಗ ಹಾಗಾದ್ರೆ?
ಇದನ್ನೇ ಯಾರು ನಾವು.
ಹಾಂ, ನೀವು ಯಾವ ಇದನ್ನೇ ವ್ಯಾಪಾರ ಮಾಡ್ಕೊಂತ ಅವ್ರು ಮದುವೆ ಮಾಡ್ಕೊಟ್ಟಿರೋದ್ರು.
ಹೌದು ಹೌದು
ಈಗ ಅವರೆಲ್ಲ ತಿರುಪತಿ ಆ ಸೈಡೆಲ್ಲ ಮದುವೆ ಮಾಡ್ಕೊಟ್ಟಿರೋ ನೀವು ತಮಿಳ್ನಾಡು ಸೈಡೆ.
ಹೌದು.
ಹೌದ್ರಾ? ಅವಾಗ ಎಷ್ಟಿತ್ತು ಹಾಗಾದ್ರೆ ಮತ್ತೆ ನೀವು ಇದನ್ನ ಸ್ಟಾರ್ಟ್ ಮಾಡಿದಾಗ ರೇಟ್ ಎಲ್ಲ?
ನಾವು ಸ್ಟಾರ್ಟ್ ಮಾಡಿದಾಗೆಲ್ಲ ನಾಲ್ಕಣಿ ಎಂಟಣಿ ಹತ್ತು ಪೈಸಾ.
ನಾಲ್ಕಾಣಿ ಎಂಟಾಣಿ ಹತ್ತು ಪೈಸಾ.
ಹೌದೌದು, ಸ್ಟಾರ್ಟಲ್ಲಿ ಅಷ್ಟೇ ಎದ್ದಿದ್ದು.
ಅಲ್ಲ, ನಮ್ಮದು ಒಂದು ರೂಪಾಯಿ ಎಂಟಾಣೆ ಕಾಳ, ಅದಕ್ಕೆ ನಾನು ನಿಮಗೆ ಕೇಳ್ತಿರೋದು. ನಾಲ್ಕಾಣೆ ನಾವು ನೋಡಿಲ್ಲ.
ಅದೇ ಅದೇ ಆವಾಗೆಲ್ಲ ನಾಲ್ಕಣಿನೇ, ನಾಲ್ಕಣಿ ಎಂಟಣಿ ಒಂದು ರೂಪಾಯಿ.
ಹಾಂ, ನಾಲ್ಕಾಣಿ ಎಂಟಾಣಿ ಒಂದು ರೂಪಾಯಿ. ಇದೇ ಥರ ಕೊಡ್ತಿದ್ರಾ ಅಥವಾ ಏನು?
ಅದೇ ದೊಡ್ಡದು. ಇಲ್ಲ, ಎರಡೇ ಕಲರ್ ಹಾಕ್ಕೊಡ್ತಿದ್ವಿ.
ಯಾವ್ದು ಯಾವ್ದಿತ್ತು ಅವಾಗ ಫಸ್ಟಿಗೆ?
ಇದು ಕೆಂಪದೊಂದಿತ್ತು, ಇದಕ್ಕೆ ಒಂದು ಹಸಿರಿತ್ತು, ಅದೆರಡು ಹಾಕ್ಕೊಡ್ತೀವಿ.
ಹಾಂ, ಹಸಿರು ಕೆಂಪು ಎರಡೇ ಕಲರು. ಅವಾಗ ಈಗ ಎಂಟಾಣಿ ನಾಲ್ಕಾಣೆ ಅಂತಂದ್ರಲ್ಲ, ಅವಾಗ ಈಗ ನಾವೆಲ್ಲ ಏನಪ್ಪಾ ಅಂತಂದ್ರೆ ಅವಾಗ ಅವಾಗಿನ ನಾಲ್ಕಾಣೆ ಎಂಟಾಣೆ ಇವಾಗ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಲೆಕ್ಕನಾ?
ಹಾಂ, ಈಗಿನ ಲೆಕ್ಕದಲ್ಲಿ ಹತ್ತು ರೂಪಾಯಿ.
ಹತ್ತು ರೂಪಾಯಿ ಲೆಕ್ಕ ನಾಲ್ಕಾಣೆ ಎಂಟಾಣೆ ಅದು ದೊಡ್ಡ ರೇಟ್ ಅವಾಗ. ಯಾವಾಗ ನೀವು ನಾಲ್ಕಾಣೆ ತಗೊಂಡು ಏನೇನು ಕೊಂಡ್ಕೊಂತಿದ್ರಿ ಅವಾಗಿನ ಕಾಲದಲ್ಲಿ?
ಆವಾಗೆಲ್ಲ ಸಸ್ತ ಇದ್ವು, ಕೊಂಡ್ಕೊತಿದ್ವಿ. ಈಗೆಲ್ಲ ಏನು ಮಾಡೋಕ್ಕಾಗಲ್ಲ ಅದರಲ್ಲಿ.
ಹಂಗಲ್ಲ, ಈಗ ನಾಲ್ಕಾಣೆ ಎಂಟಾಣೆ ಅಂದ್ರಲ್ಲ, ಒಂದು ರೂಪಾಯಿ ಕೊಟ್ರೆ ಏನೇನು ಸಿಕ್ತಿತ್ತು ನಿಮಗ ಆಗಿನ ಕಾಲದಲ್ಲಿ?
ಆವಾಗಿನ ಲೆಕ್ಕದಲ್ಲಿ ಏನು ರೀ, ಒಂದು ಐದು ರೂಪಾಯಿ ಕೊಟ್ಟರೆ ಒಂದು ದೊಡ್ಡ ಐಸ್ ಕೊಡ್ತಿದ್ರು.
ಐದು ರೂಪಾಯಿಗೆ ಇಷ್ಟು ದೊಡ್ಡ ಐಸು ಇಲ್ಲಿ ಬಳಸ್ತಿದ್ರಲ್ಲ ಇದು
ಐದು ರೂಪಾಯಿಗೆ ದೊಡ್ಡದು ಐಸು. ಇಲ್ಲ ಇಲ್ಲ, ಇದಕ್ಕಿಂತ ದೊಡ್ಡದು ಇಷ್ಟು ದಪ್ಪ ಕೊಡೋದು.
ಐದು ರೂಪಾಯಿಗೆ
ಅವಾಗೆಲ್ಲ ಸಸ್ತ, ಐದು ರೂಪಾಯಿ ಹುಬ್ಳಿಯಿಂದ ತರಿಸ್ಕೊಡ್ತಿದ್ರು ನಮಗೆ.
ಕರೆಕ್ಟ್ ಇರಲಿಲ್ಲ ಅದು ಬರೋಷ್ಟೊತ್ತಿಗೆ.
ಇಲ್ಲ ಇಲ್ಲ ಇಲ್ಲ, ಪ್ಯಾಕ್ ಮಾಡ್ಕೊಂಡು ತಂದು ಕೊಡ್ತಿದ್ರು.
ಹೌದ್ರಾ? ಅಂದ್ರೆ ಐದು ರೂಪಾಯಿ ಕೊಟ್ಬಿಟ್ರೆ ನೀವೇ ಅವತ್ತು ಶ್ರೀಮಂತರ ಲೆಕ್ಕ, ಒಂದು ದೊಡ್ಡ ಐಸ್ ಬರೋದು.
ಹಾಂ, ದೊಡ್ಡ ಐಸ್ ಬರೋದು ಅವಾಗ.
ಈ ಐಸಿಗೆ ಎಷ್ಟೀಗ ನೀವು ಬಳಸ್ತಿರಲ್ಲ ಇದು?
ಈಗ ನಾವೇನು ಮಾಡ್ತೀವಿ, ಇದ್ರ ಲೆಕ್ಕಕ್ಕೆ ನಮಗೆ ಆರು ಪೀಸು ಆರು ಪೀಸ್ ಅಂದ್ರೂ ನೂರ ಮೂವತ್ತು ರೂಪಾಯಿ ಕೊಡ್ತೀವಿ ಈಗ.
ಆರ್ ಪಿ ಸಿಗೆ
ಆರು ಪಿ ಆರು ಪೀಸಿಗೆ.
ಅವಾಗ ಐದು ರೂಪಾಯಿ.
ಆವಾಗ ಅದೇ ದೊಡ್ಡದು ಐದು ರೂಪಾಯಿ
ಅಲ್ಲ, ಈಗ ನಾವೇನಂತೀವಿ ಅಂತಂದ್ರೆ ಇವತ್ತಿನ ಕಾಲದಲ್ಲಿ ನಾನೇನಂತೀನಿ ಅಂತಂದ್ರೆ, ಈಗ ನಾವು ಜ- ಬಾಡಿಗೆ ಮನೆ ಜೀವನ ಮಾಡಬೇಕು ಅಂದ್ರೂ ಕೂಡ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಬಾಡಿಗೆ ಇದೆ.
ಇದೆ.
ನೀವು ಆಗಿನ ಕಾಲದಲ್ಲಿ ನಾಲ್ಕಣೆ ಎಂಟಣೆ ಅಂತಂದ್ರಲ್ಲ, ನನಗೆ ಆಶ್ಚರ್ಯ ಆಗ್ತಿದೆ. ಅದಕ್ಕೆ ನೀವು ಹೆಂಗೆ ಏನು ಅಂತೇಳಿ.
ಆವಾಗ ಸ್ವಂತ ಮನೆ ಇತ್ತು, ಗೌರ್ಮೆಂಟಿಂದ ಕೊಟ್ಟಿದ್ದರು ಜಾಗ, ಅದರಲ್ಲೇ ಕಟ್ಕೊಂಡಿದ್ವಿ.
ಹ್ಮ್ ಹ್ಮ್ ಹೌದ್ರಾ?
ಹ್ಞೂ
ಅವಾಗೂ ಇದೇ ವ್ಯಾಪಾರ ಮಾಡ್ಕೊಂಡೆ ನೀವು ಮೂರು ಜನ ಮಕ್ಳು ಮದುವೆ ಮಾಡ್ಸಿರೋದು. ಏನೇನು ಓದಿದಾರ ಅಕ್ಕ ಅವರೆಲ್ಲ?
ಅವರೆಲ್ಲ ಆರು ಎಂಟು ಹತ್ತು ಅಷ್ಟೆ ಅಷ್ಟೇ ಅಷ್ಟೇ ಆ ಟೈಮ್ ಅಷ್ಟೇ ಓದಿಸೋದು ಲೆಕ್ಕ.
ಓದ್ ಓದ್ಸಿದ್ರ ಜೀವನಾಧಾರಕ್ಕೆ ಏನ್ ಬೇಕೋ ಅವೆಲ್ಲ ಓದ್ಸಿದ್ರ ನೀವು ಅವರಿಗೆ? ಅವಾಗಿಂದ್ರಲ್ಲ ಅದೇ ದೊಡ್ಡದು. ಹೌದ್ರಾ? ಹಾ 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 ಅವಾಗಿನ ಕಾಲದಲ್ಲಿ ಅದೇ ಅವರು ಅವರು ಎಸ್ ಎಲ್ ಸಿ ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಮುಗಿಸಿದ್ರು ಅವರೇ ಹೈಯರ್ ಎಜುಕೇಶನ್ ಮಾಡಿದಂಗೆ.
ಹಾಂ, ಹಂಗೆ ಲೆಕ್ಕ.
ಈಗ ಪ್ರೆಸೆಂಟು ನಾನು ನಿಮ್ಮ ಹತ್ರ ಒಂದು ಕೇಳ್ಪಟ್ಟೆ, ಎಲ್ಲ ಹುಡುಗರು ಇಲ್ಲಿ ಬಂದವರೆಲ್ಲ ಹೇಳ್ತಿದ್ರು ಅಣ್ಣ ಶಾರುಖ್ ಖಾನ್ ಸೇಲ್ ಮಾಡ್ತಿದ್ದಾರೆ, ಶಾ- ಅಮೀರ್ ಖಾನ್ ಸೇಲ್ ಮಾಡ್ತಾರೆ ಹಂಗೆ ಅಂತ. ಏನದು ಕತೆ?
ಅದು ಹೆಸರು ಈಗ ಒಂದೊಂದು ಇದಕ್ಕೆ ಒಂದೊಂದು ಹೆಸರು ಇಡ್ತಾರೆ. ನಾವೇನು ಮಾಡ್ತೀವಿ, ಒಂದೊಂದು ಸ್ಪೂನ್ ಇದೆಯಲ್ಲ, ಆ ಗ್ಲಾಸ್ ಲೆಕ್ಕಕ್ಕೆ ಅದಕ್ಕೆ ಸಣ್ಣದು ಐಟಮ್, ದೊಡ್ಡದಕ್ಕೆ ದೊಡ್ಡದಕ್ಕೆ ಅಮಿತಾಬ್ ಬಚ್ಚನು, ಮೀಡಿಯಮ್ಗೆ ಶಾರುಖ್ ಖಾನು, ಅದಕ್ಕಿಂತ ಸಣ್ಣದಿತ್ತು ಒಂದು ಗೋವಿಂದ ಅಂತೇಳಿ.
ಹಾ. ಓ, ಹಂಗಾರೆ ನೀವು ಇಲ್ಲಿ ಶಾರುಖ್ ಖಾನ್ ಅಮೀರ್ ಖಾನ್ ಫಿಲಮ್ ಆಕ್ಟರ್ ಸೇಲ್ ಮಾಡ್ತಿಲ್ಲ ಇಲ್ಲಿ, ಅವ್ರ ಹೆಸರು ಹಿಡ್ಕೊಂಡು ಗ್ಲಾಸ್ ಸೇಲ್ ಮಾಡ್ತೀರಾ?
ಎಲ್ಲ ಸೇಲ್ ಮಾಡ್ತಾರೆ ಅವ್ರ ಹೆಸ್ರ ಮೇಲೆ.
ವಾ ವಾ, ನೋಡ್ರಿ ಹೆಂಗೈತಿ ಟ್ರಿಕ್ಕು, ಬಿಸ್ನೆಸ್ ಟ್ರಿಕ್ ಇದು ಅಂಕಲ್ದು.
ಅದು ಮುಂಚಿಂದನೇ ಬಂದ್ಬಿಟ್ಟಿದೆ ಹಾಗೆ.
ಹಾ, ಅಂದ್ರೆ ಮುಂಚಿಂದನೂ ನೀವು ಸೇಲ್ ಮಾಡ್ತಿದ್ದೀರಾ ಈ ಥರ ಅಮೀರ್ ಖಾನ್ ಶಾರುಖ್ ಖಾನ್ ಅವ್ರನ್ನೆಲ್ಲ?
ಇಲ್ಲ ಇಲ್ಲ, ಆವಾಗೇನಿಲ್ಲ.
ಹ್ಮ್
ಈಗ ಏನು ಒಂದು ಇಪ್ಪತ್ತು ವರ್ಷದಿಂದ ಹದಿನೈದು ಇಪ್ಪತ್ತು ಮೂವತ್ತು ವರ್ಷದೊಳಗೆ, ಅದು ಹತ್ತರೊಳಗೆ ಐದು ನಾಲ್ಕಣೆ ಎಂಟು ಒಂದು ರೂಪಾಯಿ ಅವಾಗಿತ್ತು. ಒಂದು ಮೂವತ್ತು ವರ್ಷದ ಹಿಂದ್ಗಡೆ ಎಲ್ಲ ಸ್ವಲ್ಪ ರೇಟ್ ಜಾಸ್ತಿ ಮಾಡ್ಕೊಂತ ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್, ಗೋವಿಂದ ಅನ್ಕೊಂತ.
ಬಿಸ್ನೆಸ್ ಟ್ರಿಕ್ ಉಪಯೋಗಿಸಿದ್ರ ಹಂಗಾರೆ ಇಲ್ಲಿ ಟ್ರಿಕ್ಕು.
ಹಾಂ,
ಯಾರು ಇಲ್ಲಿ ಶಾರುಖ್ ಖಾನ್ ಯಾರು, ಅಮಿತಾಬ್ ಬಚ್ಚನ್ ಯಾರು ತೋರಿಸ್ತೀರಾ ನಮಗೆ?
ಓ ನೋಡಿ, ಇದು ಶಾರುಖ್ ಖಾನ್, ಹಾಂ, ಇದು ಅಮಿತಾಬ್ ಬಚ್ಚನ್.
ಇವನು ಶಾರುಖ್ ಖಾನು, ಇವನು ಶಾರುಖ್ ಖಾನ್ ಸ್ನೇಹಿತರೆ, ಇವನು ಅಮಿತಾಬ್ ಬಚ್ಚನ್. ಆಮೇಲೆ ಗೋವಿಂದ ಅಂತ ಒಬ್ಬಿದ್ನ.
ಗೋವಿಂದ ಇಲ್ಲ, ಸದ್ಯ ಬಂದ್ ಮಾಡಿದ್ದೀನಿ. ಸಣ್ಣದಿತ್ತು,
ಓ, ಇವ್ರಿಬ್ರು ಮಧ್ಯೆ ಗೋವಿಂದ ಅಂತ ಒಬ್ಬಿದಾನೆ. ಅವನು ಯಾವ ಆಕ್ಟ್ರು?
ಅವಕ್ಕೆ ಸಿಂಪಲ್ಲಾಗಿ ಹಾಕ್ಕೊಡೋದು.
ಹಾ, ಅವನ್ ಆಕ್ಟರ್ ಅಲ್ಲ, ಸಿಂಪಲ್ ಆಗಿ ಹಾಕೊಡೋದು ಅವ್ನು ಗೋವಿಂದ ಅಂದ್ರೆ.
ಬಾಯ್ ಹಾಂ,
ಅದ್ರ ಪ್ರೈಸ್ ಇತ್ತು ಅವಾಗ, ರೇಟ್ ಎಷ್ಟಿತ್ತು ಅದ್ರದ್ದು?
ಐದು ರೂಪಾಯಿ, ಎರಡು ರೂಪಾಯಿ ಇತ್ತು, ಎರಡು ರೂಪಾಯಿ ಐ ಈಗ ಹತ್ತು ರೂಪಾಯಿ ಅದು.
ಆ, ಅವಾಗ ಎರಡು ರೂಪಾಯಿ ಇತ್ತದು. ಇವಾಗ ಹತ್ತು ಗೋವಿಂದಂದ ಹತ್ತು ರೂಪಾಯಿ ಪ್ರೈಸು.
ಹಾಂ, ಶಾರುಖ್ ಖಾನ್,
ಈಗ ಶಾರುಖ್ ಖಾನು, ಅಮಿತಾಬ್ ಬಚ್ಚನ್ ಇಲ್ಲ.
ಅಮಿತಾಬ್ ಬಚ್ಚನ್ ಯಾರೇ ಬಂದರೆ ಹಾಕ್ಕೊಡೋದು ಅವ್ರು. ಅಮಿತಾಬ್ ಬಚ್ಚನ್ ಅಂತಾರೆ, ಹಾಕ್ಕೊಡೋದು ಅವರಿಗೆ.
ಅಮಿತಾಬ್ ಬಚ್ಚನ್ ಅಂದ್ರೆ ಅಮಿತಾಬ್ ಬಚ್ಚನ್. ಅಣ್ಣ, ನೀವು ಶಾರುಖ್ ಖಾನ್ ತಗೊಂತೀರಾ ಈಗ? ಎಷ್ಟು ರೂಪಾಯಿ ಕೊಡ್ತೀರಾ ಶಾರುಖ್ ಖಾನಿಗೆ?
ಏ ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತು
ಒಂದ್ ನಿಮಿಷ ತಡೀರಿ. ಎಷ್ಟು ಎಷ್ಟು ರೂಪಾಯಿ ಕೊಡ್ತಿದ್ದೀರಾ ಶಾರುಖ್ ಖಾನಿಗೆ?
ಇಪ್ ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೈದು ರೂಪಾಯಿ ಶಾರುಖ್ ಖಾನು. ಅಮಿತಾಬ್ ಬಚ್ಚನ್ ನಿಮಗೆ ಇಷ್ಟ ಇಲ್ಲ?
ಹಾಂ, ಶಾರುಖ್ ಖಾನ್. ಅಮಿತಾಬ್ ಬಚ್ಚನ್ ಇಷ್ಟ ಇಲ್ಲ. ಅದು ಭಾಳ ದೊಡ್ಡದು ಅದು.
ಇಲ್ಲ, ಹೆವಿ ಒಂದು ದೊಡ್ಡದು ಬೇಡ ನಮಗೆ, ಅಮಿತಾಬ್ ಬಚ್ಚನ್ ಬೇಡ, ಶಾರುಖ್ ಖಾನ್ ಸಾಕು ನಿಮಗೆ.
ಹಾಂ, ದೊಡ್ಡದು ಬೇಡ ನಮಗೆ, ಬೇಡ ಬೇಡ, ಸಾಕು.
ಎಷ್ಟು ವರ್ಷದಿಂದ ಬರ್ತಿದ್ರ ನೀವು ಇಲ್ಲಿಗೆ?
ಏ ತುಂಬ ಒಂದು ಸಣ್ಣವ್ರಿದ್ದಾಗ ನೋಡಿದ್ದೀವಿ ಅವರಿಗೆ.
ಎಷ್ಟು ರೂಪಾಯಿಂದ ಸ್ಟಾರ್ಟ್ ನೀವು ತಗೊಂತಿದ್ದು?
ನಾನು ಐದು ರೂಪಾಯಿಂದ ತಗೊಂಡಿದ್ದು.
ಐದು ರೂಪಾಯಿಂದ. ಐದು ರೂಪಾಯಿ ಕಾಲದವ್ರು ಇವರು ಹಂಗಾರೆ. ಹಂಗ ಅಂದ್ರೆ ನೀವು ಹರಿಹರದಲ್ಲಿ ಮಖ ಪರಿಚಿತರು ಇವ್ರಿಬ್ರು. ಆ ಆ ದಂಪತಿಗಳು ಇವ್ರಿಬ್ರು ಮಖ ಪರಿಚಿತರು ನಿಮ್ಮ.
ಹೌದು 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 ಹೌದು
ಆ, ಅಂದ್ರೆ ನಿಮ್ ಸೀನಿಯರ್ಗಳಿಗೂ ಗೊತ್ತಿವ್ರು ಯಾರು ಅಂತ ಹೇಳಿ.
ಹೌದು, ಎಲ್ಲರಿಗೂ ಗೊತ್ತು, ನಮ್ಮ ಸ್ಕೂಲಿ ಎಲ್ಲರಿಗೂ ಗೊತ್ತಿತ್ತು ಸ್ಕೂಲಿಂದ. ಹೌದು, ಫೇಮಸ್.
ಫೇಮಸ್ ಹೀರೋಯಿನ್ ಆಕ್ಟರ್ಸ್ಗಳು ಇವರೆಲ್ಲ. ಒಂಥರ ಇವರೇ ಇಲ್ಲಿ ಹೆಂಗಪ್ಪ ಅಂತಂದ್ರೆ ಇವರೆಲ್ಲ ಆಕ್ಟರ್ಗಳು ಹಿಡ್ಕೊಂಡಿದ್ರೆ ಇವ್ರ ಒಂಥರ ಫಿಲಂ ಪ್ರೊಡ್ಯೂಸರ್, ಅವರು Director.
ಹೌದು ಹೌದು. ಇವು ಫಿಲಮ್ Director.
ಓಹೋ, ಈ ತರ.
ಅಣ್ಣ, ಮ್ಯಾಂಗೋನ ಆರೆಂಜ?
ಆರೆಂಜು.
ನೀವು ಈ ಎಷ್ಟು ವರ್ಷ ಆಯ್ತು ಸಣ್ಣವರಿಂದ ಬರ್ತಿದ್ದೀರಾ ಅಂದ್ರಲ್ಲ, ನೀವು ಅವ ಐದು ರೂಪಾಯಿ ಕಾಲದಿಂದ ಸ್ಟಾರ್ಟ್ ಮಾಡಿರೋದು, ಇವಾಗ ಪ್ರೆಸೆಂಟ್ ಜಾಸ್ತಿ ಆಗಿದೆ.
ಹೌದೌದು ಹೌದೌದು.
ಅಂಕಲ್ ಹತ್ರ ಯಾಕೆ ಅಂತ ಕ್ವಶನ್ ಮಾಡ್ಬೇಕಿತ್ತು ನೀವು.
ಈಗೆಲ್ಲ ರೇಟ್ ಆಗಿದೆ ಅಲ್ಲ, ಮತ್ತು ಅವ್ರದ್ದು.
ಓ, ನೀವು ಸ್ಪಂದಿಸ್ತಿದ್ರ ಹಂಗಾರೆ ಅವ್ರ ಹತ್ರ?
ಹಾಂ, ಹೌದು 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 ಹೌದು, ಮತ್ತು ಮಾಡಲೇಬೇಕಲ್ಲ.
ಹಾ, ನೀವು ಓದಿದ್ದೆಲ್ಲ ಇಲ್ಲಿ
ನಾನು M K D school.
M K T school ಹತ್ತತ್ರ ಇಲ್ಲಿಂದ ಎರಡು ಕಿಲೋಮೀಟರ್ ಅದು, ಎರಡು ಕಿಲೋಮೀಟರ್ ಇಲ್ಲಿಗೆ ಬರ್ತಿದ್ರಿ.
ಹಾಂ, ಹೌದೌದು. ಇಲ್ಲ, ಫಸ್ಟಿಗೆ ಅಲ್ಲಿ ಗಿರಿಯಮ್ಮ ಸ್ಕೂಲ್ ಹತ್ರ ಇರ್ತಿದ್ರು ಅವರು.
ಹಾ
ಅಲ್ಲಿ ಸರ್ಕಲ್ ಇದೆ ಅಲ್ವಾ, ಅಲ್ಲಿ.
ಹಾ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್
ಏನು
ಹಾಂ, ಶಿಫ್ಟ್ ಆಗಿದ್ದಾರೆ.
ಆಗಿದಾರಾ? ಅಲ್ಲಿ ಅಲ್ಲಿದ್ದಾಗ ಚೆನ್ನಾಗಿ ನೀವು ಹಂಗಾರೆ ಡೈಲಿ ಇರ್ತು, ಡೈಲಿ ಹೋಗ್ತಿದ್ರಿ.
ಚೆನ್ನಾಗಿತ್ತು. ಹ್ಞೂ, ಹೌದೌದು ಹೌದೌದು. ನಾವು ಸಣ್ಣರಿಂದನೂ ಭಾಳ ಅವಾಗ ಐಸ್ ಕ್ಯೂ ಐಸ್ ಕ್ಯಾ ಐಸ್ ಕ್ಯಾಂಡಿ ಮಾಡ್ತಿದ್ರು.
ಹಾ ಹಾ, ಕ್ಯಾಂಡಿ ಮಾಡ್ತಿದ್ರು ಇಷ್ಟ ಕಾಲದಲ್ಲೇ.
ಕ್ಯಾಂಡಿ ಇಷ್ಟ
ಅದಕ್ಕೇನೋ ಹೆಸರಿಟ್ಟಿದ್ರ ಸೌಕರ್ಯ?
ಇಲ್ಲ ಇಲ್ಲ,
ಐಸ್ ಕ್ಯಾಂಡಿ.
ಸೊ ಅದಕ್ಕೆ ಹೆಸರಿರ್ಲಿಲ್ಲ.
ಈಗೀಗ ಹೆಸರು ಅದನ್ನು ಇಟ್ಕೊಂಡ್ರು.
ಇವಾಗ ಹೆಸರು ಬಿಸ್ನೆಸ್ ಟ್ರಿಕ್ ಉಪಯೋಗಿಸ್ತಿದ್ರೆ ನೀವು ಸ್ವಲ್ಪ ಇದು ಮುಂದಾದಂಗೆ ಮುಂದಾದಂಗೆ.
ಹೆಂಗೆ ಇಂಪ್ರೂವ್ ಆಗುತ್ತೆ ಹಂಗೆ ಹೆಸರು ಇಡೋದು.
ಓ, ಹಂಗಾರೆ ನೆಕ್ಸ್ಟ್ ಈಗ ಶಾರುಖ್ ಖಾನ್ ಬಿಟ್ಟು ಬೇರೆ ಯಾರನ್ನ ತರೋದೇನೋ ನಿಮ್ದಿದ್ಯಾ?
ಅಮಿತಾಬ್ ಬಚ್ಚನ್.
ಅಲ್ಲ, ಅಮಿತಾಬ್ ಬಚ್ಚನ್ ಬಿಟ್ಟು ಯಾರನ್ನ ತರಬೇಕು ಅಂತಿದ್ರಾ?
ಎಲ್ಲರಿಗೂ ರೂಢಿ ಆಗ್ಬಿಟ್ಟೈತೆ, ಕೇಳಿ ಬಂದ ಕೂಡಲೇ ಅದನ್ನೇ ಅನ್ನೋದು.
ಅದೇ ಸಾಕು ಅಂತೇಳಿ ಅಷ್ಟಕ್ಕೆ. ಓಕೆ, ತಗೊಳ್ಳಿ ತಗೊಳ್ಳಿ. ಏನೇನು ಐಟಮ್ಸ್ ಇಟ್ಟಿದ್ರಿ ಇಲ್ಲೆಲ್ಲ? ಏನೇನು ಫ್ಲೇವರ್ಸ್ಗಳು ಇವೆಲ್ಲ?
ಮ್ಯಾಂಗೋ, ಚಾಕ್ಲೇಟ್, ಪಿಸ್ತಾ, ಪೈನಾಪಲ್, ಆರೆಂಜ್, ಜೀರಾ.
ಇದು ಮ್ಯಾಂಗೋ, ಚಾಕ್ಲೇಟು, ಪಿಸ್ತಾ, ಹ್ಞೂ ಹ್ಞೂ ಜೀರಾ, ಇವೆಲ್ಲ ಫ್ಲೇವರ್ಸ್ಗಳು.
ಹಾಂ
ಫಸ್ಟಿಗೆ ಇದ್ದಿದ್ದು ಎರಡೇ ಎರಡೇ ಫ್ಲೇವರು,
ಹಾಂ ಸುಮ್ಮನೆ ಒಂದು ಪೈನಾಪಲ್ಲು, ಒಂದು ಮ್ಯಾಂಗೋ, ಎರಡೇ.
ಅವೆರಡರಿಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಈ ಭಾಗದಲ್ಲಿ ನೀವೇ ಪ್ರಥಮವಾಗಿ ಮಾಡಿದ್ದು ಅಥವಾ ಏನು ಅಂತ ಹೇಳ್ಬಿಟ್ಟು ಈ ಕಡೆ ನೀವೇ ತೋರಿಸಿರೋದು ಇದನ್ನ.
ಹಾಂ, ಈ ನಮ್ಮದೇ ಇದು.
ನಿಮಗೆ ಹೆಂಗೆ ಮಾಡಬೇಕು ಅಂತ ಬಂತ ಐಡಿಯಾ ಇದನ್ನ?
ಯಾರೋ ಒಬ್ರು ಹೇಳ್ಕೊಟ್ಟಿದ್ರು, ಸುಮ್ಮನೆ ಒಂದಿಷ್ಟು ಐದು ಸಣ್ಣದು ಇಟ್ಕೊಟ್ಟು ನಾಲ್ಕಣೆ ಎಂಟಣೆ ಐದು ಪೈಸೆ ಅವ್ರು ಎಷ್ಟು ಕೇಳ್ತಾರೆ ಕೊಟ್ಕೊಂತ ಹೋಗು ಅಂದು.
ಹ್ಮ್
ಇದು ಬೇರೆಯವ್ರು ನನಗೆ ಹೇಳ್ಕೊಟ್ಟಿದ್ರು. ಇದೆಲ್ಲ ನಮ್ಮ ಇದರಿಂದ
ಅಲ್ಲ, ಇದಲ್ಲ, ನೀವು ನೀವು ಈ ಇದಕ್ಕೆ ಬರ್ಬೇಕಾದ್ರೆ, ಈ ವ್ಯಾಪಾರ ಮಾಡೋಕ್ಕಿಂತ ಮುಂಚೆ ನಿಮಗೆ ಯಾರು ಹೇಳ್ಕೊಟ್ರಿ ವಿದ್ಯೆನ ಅಂತ ಕೇಳಿದ್ ನಾನು.
ಅದೇ ಬೇರೆಯವ್ರು ಹೇಳ್ಕೊಟ್ಟಿದ್ದು, ಅವರು ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ರು.
ಹೇಳ್ಕೊಟ್ಟಿದ್ರು ನಿಮ್ಮ ಭಾಗದಾರೆ,
ಇದೆಲ್ಲ ನಮ್ಮ ಐಡಿಯಾದಿಂದ ನಾವು ಐಟಮ್ ಮಾಡಿದ್ವಿ.
ನೀವು ಯುಟಿಲೈಸ್ ಮಾಡಿ ಮಾಡಿರೋದು ಇವೆಲ್ಲವೂ ಕೂಡ.
ಹೌದು ಹೌದು ಹೌದು.
ಅವಾಗೆಲ್ಲ ನಿಮಗೆ ಯಾರು ಹೇಳ್ಕೊಟ್ಟಿರ್ಲಿಲ್ಲ ಹಾಗಾದ್ರೆ, ನೀವು ಕಲ್ತು ಬಂದಿದ್ದನ್ನೆಲ್ಲ ನಿಧಾನ ಸ್ಟಾರ್ಟ್ ಮಾಡ್ಕೊಂಡಿದ್ದು, ಸ್ವಂತದಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾಂ, ನಮ್ಮ ಸ್ವಂತದಲ್ಲಿ ಇದು ಮಾಡಿ.
ಇವಾಗ ತುಂಬ ಜನ ಮಾಡ್ತೀರ ಅನ್ಸುತ್ತಲ್ಲ ಬೇರೆ ಬೇರೆ ಕಡೆ ಎಲ್ಲ.
ಹಾಂ, ದಾವಣಗೆರೆಲಿ ಇದ್ದಾರೆ.
ದಾವಣಗೆರೆ ಅಂದ್ರೆ ಈ ಭಾಗದಲ್ಲಿ ಮಾತ್ರ ನೋಡಿರೋದು ನಾವು ಕೂಡ. ನಾವು ದಾವಣಗೆರೆ ಮತ್ತು ಹರಿಹರ ಭಾಗದಲ್ಲಿ ಮಾತ್ರ ನೋಡಿರೋದು. ಬಟ್ ಹೆಸರಾಂತದ್ದು ಅಂತಂದ್ರೆ ನಮಗೆ ಅಂಕಲ್ ಅಜ್ಜಿ ಅಂಗಡಿನೇ ಫೇಮಸ್. ಇದಕ್ಕೆ ಹೆಸರಿಲ್ಲ, ಅದಕ್ಕೆ ಅಂತಾನೆ ಐಸ್ ಅಂಗಡಿ ಅಂತ ಗೊತ್ತು ನಮಗೆ ಅಷ್ಟೇ.
ನಾವು ಹೆಸರು ಇಟ್ಟೇ ಇಲ್ಲ ಇಷ್ಟು ವರ್ಷ.
ಹೆಸರಿಟ್ಟೇ ಇಲ್ಲ, ಹೆಸರಿಲ್ಲದ ಅಂಗಡಿ ಒಂಥರ ಇದು, ಹೌದ್ರಾ? ನಮಗೆ ಸಿಗುವಂಥ ಟೇಸ್ಟ್ ಅಂದ್ರೆ ಇಲ್ಲೇ ಎಲ್ಲ ಹುಡುಗರುಗಳೆಲ್ಲ ಬರ್ತಿರೋರಾಗೆಲ್ಲ ಫೇಮಸ್ ಇಲ್ಲಿ.
ಹ್ಞೂ,
ಅದಕ್ಕೋಸ್ಕರ ಕೇಳ್ತಿರೋದು, ಏನು ಇಂಥದ್ದು ಏನು ಸೀಕ್ರೆಟ್ ರೆಸಿಪಿ ಏನಾರು ಐತಾ ನಿಮ್ಮದು ಅಂತೇಳಿ.
ಏನಿಲ್ಲ ಸಾವ್ಕಾರ.
ಹಾ, ಸೀಕ್ರೆಟ್ ರೆಸಿಪಿ ಏನೂ ಇಲ್ಲ, ಏನು ಬಳಸಲ್ಲ.
ಇಲ್ಲ ಇಲ್ಲ ಇಲ್ಲ, ಎಂತ
ಇದಿಷ್ಟು ಫ್ಲೇವರ್ಸು. ಅದು ಬಿಟ್ಟು ಏನು ಇಟ್ಟಿದ್ರಾ?
ಗುಲ್ಕನ್ನು.
ಇದು ಗುಲ್ಕನ್, ಓಕೆ. ಹಾ, ಇದು ಗುಲ್ಕನ್ ಡಬ್ಬಿ.
ಹ್ಞೂ, ಹಾಂ, ಇಲ್ಲ ಇಲ್ಲ, ತರಿಸ್ತೀವಿ, ಎಲ್ಲ ತರಿಸ್ತೀವಿ.
ಇದನ್ನ ತರಿಸ್ತೀರಾ ಅಥವಾ ಮಾಡ್ತೀರಾ? ನೋಡಿ ಸ್ನೇಹಿತರೆ, ಇದು ಗುಲ್ಕನ್, ಗುಲಾಬಿ ಹೂವಿನಿಂದ ಕೊಳಸಿ ಮಾಡ್ತಾರಲ್ಲ ಇದನ್ನ. ಹಾ, ಗುಲ್ಕನ್ ಇದು, ಓಕೆ. ಹಾ, ಇದು ಸ್ಟ್ರಾಬೆರಿ, ಚೆರಿ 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 ಡಬ್ಬಿ ಇದು.
ಸರಿ. ಹಾಂ, ಸರಿ. ಇದು ಫ್ರೂಟ್ ಐಟ್.
ಇದು ಗ್ರೀನ್ ಫ್ರೂಟು. ಇದೊಂದೇ ಫ್ರೂಟ್ ಇರೋದ್ರಾ?
ಹ್ಞೂ, ಹೌದು.
ಇದು ಗ್ರೀನ್ ಫ್ರೂಟು. ಇವಿಷ್ಟೇ ಫ್ಲೇವರು. ಇದು ಬಿಟ್ಟರೆ ಇನ್ನೊಂದು ಮೇನ್ ಚೀಸ್ ನಿಮ್ದು ಬಾಳೆಹಣ್ಣು.
ಹಾಂ, ಬಾಳೆ ಬಾಳೆಹಣ್ಣು
ಬಾಳೆಹಣ್ಣು. ಇಷ್ಟೇ ಫ್ರೂಟ್ಸ್ ಹಾಕದ ನೀವು, ಬೇರೆ ಹಾಕಲ್ಲ?
ಬೇರೆ ಹಾಕಲ್ಲ. ಇದಕ್ಕೆ ಜೇನ್ದು ಜೇನುತುಪ್ಪ ಮತ್ತು ಸಕ್ಕರೆ ಎರಡು ಮಿಕ್ಸ್ ಮಾಡಿ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ.
ಹಾ, ಜೇನುತುಪ್ಪ ಸಕ್ಕರೆ ಎರಡು ಮಿಕ್ಸ್ ಮಾಡಿ. ಇವೆಲ್ಲ ಹೋಮ್ ಮೇಡ್ ರೆಸಿಪಿ ನಿಮ್ಮದು.
ಹ್ಞೂ, ಹಾಂ, ನಾವೇ ಮಾಡೋದು.
ಇದನ್ನು ಕೂಡ ನೀವೇ ತಯಾರು ಮಾಡೋದು? ಇವೆಲ್ಲ ಮನೇಲೆ ಮನೇಲೆ ಮಾಡೋದು?
ಹಾಂ, ಲಿಕ್ವಿಡ್ ತೊಗೊಂಬರ್ತೀವಿ ಅಂಗಡಿಯಿಂದ, ಯಾವ ಫ್ಲೇವರ್ ಬೇಕಾದ್ ತಂದು ಮಿಕ್ಸ್ ಮಾಡಿ ಹಾಲು ಹಾಕಿ ರೆಡಿ ಮಾಡ್ತೀವಿ.
ಹಾ, ಎಲ್ಲ ರೆಡಿ ಮಾಡ್ತೀರಾ.
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ ಅಂತ ಯಾವ ಊರವ್ರು ನೀವು?
ನಮ್ಮ ಶಿವಮೊಗ್ಗ.
ಇವ್ರು ಹೆಂಗ್ ಪರಿಚಯ ಆದ್ರು ನಿಮಗೆ?
ನಮ್ಮ ನಮ್ಮಮ್ಮ ತೀರ್ಕೊಂಡ್ಮೇಲೆ ಭಾಳ ದಿವ್ಸದಿಂದ ಇಲ್ಲೇ ಇದ್ದೀವಿ.
ಎಲ್ಲಿ ಹರಿಹರದಲ್ಲಿದ್ರಾ? ಅಂದ್ರೆ ಇವ್ರು ಪರಿಚಯ ಆಗಿದ್ದು ನಿಮಗೆ ಹರಿಹರದಲ್ಲೇ, ನಿಮ್ಮ ಮದುವೆ ಮಾಡ್ಕೊಟ್ಟಿದ್ದು.
ಹರಿಹರದಲ್ಲೇ ಇದ್ದೀವಿ. ಹ್ಞೂ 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 ಇದೆ.
ಅವಾಗ ಏನು ವ್ಯಾಪಾರ ಮಾಡ್ತಿದ್ರಮ್ಮ ಇವರು? ಅವಾಗ ನೀವು ಬರೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿದ್ರ ಸೌಕರ್ಯ ನೀವು?
ಹ್ಞೂ
ಇವರು ಮದುವೆ ಆಗಿಂದ ಮುಂಚೆ ನೀವು ಅದೆಲ್ಲ ವ್ಯಾಪಾರ ಇಳ್ದಿದ್ರಿ ನೀವು?
ಹಾಂ, ಮತ್ತೆ
ಹೌದ್ರಾ? ನೀವು ಒಬ್ಬರೇ ಹಂಗೆ ಸಿಂಗಲ್ ಲೆಜೆಂಡ್ ಇದನ್ನ ಸ್ಟಾರ್ಟ್ ಮಾಡಿದ್ದು. ಅಮ್ಮರ್ ಸಾತ್ ಆಮೇಲೆ.
ಹೌದು, ಆಮೇಲೆ ಅವ್ರು ಬಂದಿರೋದು.
ಓ, ಹಂಗಾರೆ ನಿಮ್ದು ಒಬ್ರದೇ ಇದೆ ಅಂಗಡಿ, ಹಂಗಾರೆ ಅವ್ರದ್ದೇನಿಲ್ಲ.
ಇಲ್ಲ ಇಲ್ಲ
ನಮ್ದಿಲ್ಲ,
ಈಗ ಸುಮ್ಮನೆ ಎಲ್ಲಿ ಬರ್ತಾರ ಅವ್ರೀಗ?
ಹೇಳಿ ಸರ್.
ಮಧ್ಯಂತರ ನಮ್ದು ನಮ್ದು ಮಧ್ಯಂತರ.
ಆಮ ಮಧ್ಯಂತರ ಆಗಿರೋದು ನಿಮ್ದು. ಫಸ್ಟ್ ಇಲ್ಲ ಶುರು ಮಾಡಿದ್ದು ಅವರೇ ಹಾಗಾರೆ.
ಅವರೇ. ಹ್ಞೂ
ಏನಪ್ಪ ಇವ್ರು ಹಿಂಗ್ ಮಾಡ್ತಾರೆ ವ್ಯಾಪಾರ ಅಂತ ನಿಮಗೆ ಅವಾಗ ಅನ್ಸ್ಲಿಲ್ಲ? ನಿಮ್ಮ ಮನೆಗೆ ಹೆಂಗ್ ಮದುವೆ ಮಾಡ್ಕೊಟ್ರು ಮತ್ತೆ ಹಂಗಾರೆ?
ಅವರೆಲ್ಲ ದೊಡ್ಡ ದೊಡ್ಡವರೆಲ್ಲ ಸೇರಿ ಮದುವೆ ಮಾಡ್ಕೊಟ್ರು.
ಸುಮ್ಮನೆ ಮದುವೆ ಆಗುವ ತಕ್ಷಣ ಆಗ್ಬಿಟ್ರಿ ನೀವು ಹಂಗಾರೆ. ಕೇಳಿ. ಆ ಹೆಂಗಿತ್ತಮ್ಮ ಜೀವನ ಮೊದಲ್ದಾಗೆ ಸ್ಟಾರ್ಟ್ ಆದಾಗ ನಿಮ್ದು?
ಹಿಂಗೆ ಬ ವ್ಯಾಪಾರ ಮಾಡೋದು ಕಷ್ಟ, ಬಡತನನೇ ಅವಾಗ.
ಕಷ್ಟ ಯಾವ ಥರ ಇತ್ತು, ಏನ್ ತಾನು? ಹ್ಮ್
ಅದರಲ್ಲೇ ವ್ಯಾಪಾರ ಮಾಡ್ಕೊಂತ ಜೀವನ ಸಾಗಿಸ್ತಿದ್ವಿ.
ಅವಾಗ ಎಷ್ಟು ರೂಪಾಯಿ ಕೊಟ್ರೆ ಅಕ್ಕಿ ಸಿಕ್ತಿತ್ತು ನಿಮಗೆ?
ಅವಾಗ ಮೂರು ರೂಪಾಯಿ ಕೊಟ್ಟರೆ ಅಕ್ಕಿ ಸಿಗೋದು, ಸಣ್ಣ ಅಕ್ಕಿ.
ಒಂದ್ ಕೆ ಜಿ ಸಣ್ಣ ಅಕ್ಕಿ. ಹಾ.
ಹಾಂ, ಆದರೆ ಒಂದು ಒಂದು ರೂಪಾಯಿ ಎಂಟಣಿ ಜಾಸ್ತಿ ಕೊಟ್ಟರೆ ದೊಡ್ಡ ಅಕ್ಕಿ ಸಿಗೋದು. ತುಂಬ ರೇಟ್ ಕಮ್ಮಿ ಇತ್ತು. ಜೋಳ ಒಂದೂವರೆ ರೂಪಾಯಿ ಒಂದು ಕೆ ಜಿ, ಒಳ್ಳೆ ಜೋಳ ಅಂದರೆ ಎರಡು ರೂಪಾಯಿ ಕೆ ಜಿ. ಚೆನ್ನಾಗಿತ್ತು ಎಲ್ಲ ರೇಷನ್ಗಳೆಲ್ಲ ಅವಾಗ ಕಡಿಮೆನೇ ಇತ್ತು.
ಹ್ಮ್
ನಾವು ಹೆಂಗೆ ಬಡತನದಲ್ಲಿ ಇದ್ವು ಅದೇ ಥರನೇ ಮತ್ತು ದಿನ ತರಕಾರಿ ಅವು ಇವು ಎಲ್ಲ ಕಡಿಮೆನೇ ಇದ್ದವು.
ಹ್ಮ್
ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ತಗೊಂಬಂದು ಅಂದರೆ ಚೀಲ ತುಂಬ್ಕೊಂಡು ಹೋಗ್ತಿದ್ವಿ.
ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ರೆ ಈಗ ನಮಗೆ ಮೂರ್ ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಆದ್ರೆ ನಮಗೆ ರೇಷನ್ ಆಗಲ್ಲ. ಅವಾಗ ಬರೀ ಮೂವತ್ತು ರೂಪಾಯಿ ಕೊಟ್ರೆ ನೀವು ರೇಷನ್ ತಗೊಂಡು ಹೋಗ್ಬಿಡ್ತಿದ್ರ ಮನೆಗೆ, ಕಾಳು ಕಡಿ ಎಲ್ಲ ಬಂದ್ಬಿಡೋದು.
ಆಗಲ್ಲ. ಹಾಂ, ತಗೊಂಡೋಗ್ತೀವಿ. ಹ್ಞೂ
ನೋಡಿ ಸ್ನೇಹಿತರೆ, ನಾ ನಾವು ನಮ್ಮ ಕಾಲದಲ್ಲಿ ಹೇಳಕತ್ತೀನಿ, ಇವತ್ತಿನ ಕಾಲದಲ್ಲಿ ಹೆಂಗಪ್ಪ ಅಂತಂದ್ರೆ ಐದು ಸಾವಿರ ರೂಪಾಯಿ ಕೊಟ್ಟರು ಕೂಡ ರೇಷನ್ ಬರಲ್ಲ ನಮಗಿನ್ನೂ, ಇನ್ನೂ ಕಮ್ಮಿ ಆಗಿದೆ ಅಂತ ಅಂತೀವಿ.
ಬರಲ್ಲ. ಹ್ಞೂ
ಇವಾಗ ಎಷ್ಟು ರೇಷನ್ ಹಾಕ್ಸಕತ್ತೀರಾ ಹಾಗಾದ್ರೆ ನೀವು?
ಇವಾಗ ರೇಷನ್ ಅಂದರೆ ದಿವಸ ಹತ್ರ ಸಿಗುತ್ತಲ್ಲ, ಎಲ್ಲ ದಿವಸ ತಗೊಂಬ ಇಲ್ಲ
ಹ್ಮ್ ತಿಂಗಳ ಹಾಕ್ಸಲ್ಲ ಹಾಗಾದ್ರೆ ಈಗ? ದಿವಸ ಏನ್ ಬೇಕೋ ನೀಡರ ತೊಗೊಂಡು ಹೋಗ್ಬಿಡ್ತೀರಾ ಹಾಗಾದ್ರೆ?
ತಗೋ ದಿವಸ ವ್ಯಾಪಾರ ಮಾಡ್ತಿರ್ತೀವಿ, ದಿವಸ ತಗೊಂಬರ್ತೀವಿ, ಮಾಡ್ತಿರ್ತೀವಿ.
ಏನ್ ಬೇಕೋ ತೊಗೊಂಡು ಹೋಗ್ತೀರಾ. ವ್ಯಾಪಾರ ಅವಾಗಿಂತ ಇವಾಗ ಹೆಂಗಿದೆ ಅಮ್ಮ? ಯಾಕೆಂದ್ರೆ ಆ, ಇಲ್ಲಿ ತಿಂದೋಗಿರೋ ಹುಡುಗರು ಕೂಡ ತುಂಬಾ ಜನ ಇಲ್ಲಿ ಬರ್ತಿರೋದು ನೋಡ್ತೀನಿ ನಾನು. ವ್ಯಾಪಾರ ಅವಾಗ ಹೋಲ್ಸರು ಇವಾಗ ಎಲ್ಲ ಹೆಂಗಿದೆ?
ಹ್ಞೂ ಹ್ಞೂ
ಫೇಮಸ್ ಆಗಿರೋದೇ ಅಜ್ಜ ಅಜ್ಜಿ ಅಂಗಡಿ ಅಂತ ಬಿಟ್ಟಿದ್ದು ಸಣ್ಣ ಹುಡುಗರಿಗೆಲ್ಲರೂ.
ಹೌದು.
ಅಂಕಲ್ ಆಂಟಿ ಅಂಗಡಿ, ಅಜ್ಜ ಅಜ್ಜಿ ಅಂಗಡಿ ಅಂತ ಫೇಮಸ್ ಆಗಿರೋದು.
ಹ್ಞೂ ಈಗ ಸ್ವಲ್ಪ ಕಮ್ಮಿನೇ.
ಹೆಂಗಿದೆ ವ್ಯಾಪಾರ ಎಲ್ಲ ಈಗ? ಹಾ.
ಶಿವರಾತ್ರಿ ಮುಗೀತಂದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಒಂದು ಒಂದೂವರೆ ತಿಂಗಳು.
ಓ, ನಿಮ್ದು ಸೀಸನ್ ವೈಸ್ ಇರುತ್ತೋ?
ಹ್ಞೂ ಹ್ಞೂ ಶಿವರಾತ್ರಿ ಆದಮೇಲೆ ಫುಲ್ ಬಿಸಿಲಿರುತ್ತೆ, ಹಿಂಗೆ ಗಾಳಿ ಇರಲ್ಲ, ನಿಂದ್ರಕ್ಕಾಗಂಗಿಲ್ಲ, ಭಾಳ ಸೆಕೆ ಇರುತ್ತೆ ಅವಾಗ.
ಸೀಸನ್ ವೈಸ್ ವ್ಯಾಪಾರ ಆಗೋದು. ಹೇಗೆ ಹೆಂಗೆ ಅದು?
ಹಾಗಾಗಿ
ಈಗ ನೀವು ಹೇಳಿದ್ರಲ್ಲ ನಿಂದಕ್ಕಾಗಲ್ಲ ಅಂತೇಳಿ, ಮಳೆಗಾಲದಲ್ಲೆಲ್ಲ ಏನ್ ಮಾಡ್ತೀರಾ ಮತ್ತೆ ಜೀವನಕ್ಕೆ ಅವಾಗ?
ಇದೆ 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 ಅಂದರೆ ಕಡಿಮೆ ಅವಾಗ, ಕಡಿಮೆ ಆದಷ್ಟು ವ್ಯಾಪಾರ ಮಾಡ್ತೀವಿ.
ಮಳೆಗಾಲದಲ್ಲೂ
ಈಗ ಈಗ ಬಾಟ್ಲಿ ಎಲ್ಲ ತುಂಬಿದ್ದು ಹಂಗೆ ಇರುತ್ತೆ, ಅವೆಲ್ಲ ಚೆಲ್ಲೋದು ಎಲ್ಲ ತೊಳೆಯೋದು, ಮತ್ತೆ ದಿವಸ ಹಂಗೆ ತಂದು ಹಾಕೋದು.
ಇದಕ್ಕೆ ಎಲ್ಲಿ ತನಕ ಅವಧಿ ಇದೆ ಇದು ಇದು ಇಡಬೇಕು ಅಂತೇಳಿ?
ಸಾಯಂಕಾಲ ಸಾಯಂಕಾಲ ಆರು ಗಂಟೆ ಮೇಲೆ ಆರು ಗಂಟೆ ಮೇಲೆ ಎಲ್ಲ ತೆಗೆದು ಚೆಲ್ಲೋದು ತೊಳೆದು ಎಲ್ಲ ತೆಗೆದಿಟ್ಟು ಹೋಗ್ತಾ ಇರ್ತೀವಿ.
ಒಂದೇ ದಿವಸದ ಅಷ್ಟೇ ಇದು. ಹಂಗಾರೆ ನೀವೀಗ ಏನು ಈ ಬಾಟ್ಲಿ ರೆಡಿ ಮಾಡಿದ್ರಲ್ಲ, ಇದ್ರ ಅವಧಿ ಬಂದ್ಬಿಟ್ಟು ಸಾಯಂಕಾಲ ಅಷ್ಟೇ, ಮತ್ತೆ ಬೆಳಗ್ಗೆ ಫ್ರೆಶ್ ಇರ್ಬೇಕು ನಿಮಗೆ.
ಹ್ಞೂ
ಓ, ನಾನು ಹಂಗಾರೆ ಇದನ್ನ ದಿವಸ ಚೇಂಜ್ ಮಾಡಲ್ಲ, ಖಾಲಿ ಆದ ತಕ್ಷಣ ಬೇರೆ ಬಾಟ್ಲು ಅಂತ ಅನ್ಕೊಂಡೆ.
ಹಾಲಲ್ಲ ಸಾಯಂಕಾಲ ಮಟ್ಟ.
ಓ, ಇದು ಹಾಲಲ್ಲಿ ಮಾಡಿರೋದು ನೀವು?
ಹ್ಞೂ
ಏನಮ್ಮ ರೆಸಿಪಿ ಇದು ಸೀಕ್ರೆಟು?
ಅಂದ್ರೆ ಹಾಲು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಎಸೆನ್ಸ್ ಅದೆಲ್ಲ ಹಾಕಿ ಮಾಡ್ತಾರಲ್ಲ ಮನೆಯವರು, ಅದು ಅದ್ರ ಜೊತೆ ಗುಲ್ಕನ್ನು ಜೇನುತುಪ್ಪ ಹಾಕ್ತೀವಿ, ಐಟಮ್ಗಳು ಹಾಕ್ತೀವಿ, ಗುಲ್ಕನ್ನು, ಚೆರಿ, ಫ್ರೂಟ್ಸು.
ಹ್ಮ್ ಹಂಗಾರೆ ಅವಧಿ ಅದ್ರದ್ದು ಒಂದೇ ದಿವಸದ್ದು. ನಾವು ಅನ್ಕೊಂಡಿದ್ದು ನಾವು ಯಾವುದೋ ಬಾಟ್ಲಿ ತಂದಿದ್ರೆ ನೀವು ಅದು ಖಾಲಿ ಆಗೋ ತನಕ ಬಳಸ್ತೀರಾ, ಖಾಲಿ ಆದ್ಮೇಲೆ ಹೊಸ ತರ್ತೀರಾ ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ.
ಹಂಗಾರೆ ಬೇಕು ಸಪೋಸ್ ಈಗ ಅವೆಲ್ಲ ಈಗ ಒಂದು ಯಾವುದೋ ಫ್ಲೇವರ್ ಖಾಲಿ ಆಯಿತು, ಇನ್ಸ್ಟೆಂಟ್ ಆಗಿ ಬೇಕಿದ್ರೆ ಇಲ್ಲೇ ರೆಡಿ ಮಾಡ್ಬಿಡ್ತೀರಾ ಬೇಕ್ರಿ ಖಾಲಿ ಆದ್ರೆ?
ಹ್ಞೂ ಹ್ಞೂ ಹಾಲೆಲ್ಲ ತಗೊಂಬಂದು ಇಟ್ಕೊಂಡ್ಬಿಡ್ತೀವಿ ರೆಡಿಯಾಗಿ. ಅವೆಲ್ಲ ರೆಡಿ ಇದೆ, ಎಸೆನ್ಸ್ ಅವೆಲ್ಲ ರೆಡಿ ಇದೆ, ಎಲ್ಲ ಎಲ್ಲ ರೆಡಿ ಮಾಡ್ತಾರೆ ಅಂಕಲ್.
ಇಲ್ಲೇ ರೆಡಿ ಮಾಡ್ಬಿಡ್ತಾರೆ. Okay okay.
Customer phone number ಒಯ್ದಿರ್ತಾರೆ, ಕೆಲವು ದೂರ ದೂರ ಇರೋರು, ಕೆಲವರು ಬೆಂಗಳೂರಿಂದ ಇಲ್ಲಿ ತಿಂದಿದ್ದವರು ಬೆಂಗಳೂರು ಕೆಲಸ ಮಾಡ್ತಿರ್ತಾರೆ, ಬೆಂಗಳೂರು ಕೆಲ್ಸಕ್ಕೆ ಹೋಗಿರ್ತಾರೆ.
ಇಲ್ಲಿ ತಿಂದು ಬೆಂಗಳೂರಿಗೆ ಹೋಗಿದ್ದಾರೆ.
ಅಲ್ಲಿಂದ ಬಂದ್ರ ಅಂದ್ರೆ ಎಲ್ಲ ಹುಡುಕಾಡ್ತಿರ್ತಾರೆ ಗಾಡಿನ. ಇಲ್ಲ ಸಿಗ್ಲಿಲ್ಲ ಅಂದ್ರೆ ಫೋನ್ ಮಾಡಿ ಕೇಳ್ತಾರೆ.
ಓ, ನಿಮ್ಮ ಒಂಥರ ವಿ ಐ ಪಿಗಳ ಥರ ನಿಮ್ಮನಿಗೆ ಫೋನ್ ನಂಬರ್ ತಗೊಂಡು ಇದಿರಾ ಇಲ್ಲ ಅಂತ ಕೇಳ್ಕೊಂಡು ಬರ್ತಾರೆ.
ಕೇಳ್ತಾರೆ ಕೇಳ್ತಾರೆ.
ಅಷ್ಟು ಫೇಮಸ್ ಆಗಿದೆ ಅಮ್ಮ ಇದು.
ಏನೆಲ್ಲ ನಿಮ್ಮ ಆಶೀರ್ವಾದ.
ಅಯ್ಯಯ್ಯೋ, ಹಂಗನ್ಬೇಡ, ದೊಡ್ಡವ್ರು ನೀವು. ನಿಮ್ಮ ಶ್ರಮ ಅದು ಆ್ಯಕ್ಚುಲಿ ಹೇಳ್ಬೇಕು, ನಿಮ್ಮ ಶ್ರಮ ಅದು ಆ್ಯಕ್ಚುಲಿ. ನೀವು ಕಷ್ಟಪಟ್ಟಿರೋದು ಅಲ್ಲ. ನಲವತ್ತು ವರ್ಷ ಅಂದ್ರೆ ಅದೇ ಹೇಳಿದಲ್ಲ ಸ್ವಾಮಿ, ನಲವತ್ತು ವರ್ಷಕ್ಕೆ ನಾನು ಹುಟ್ಟೇ ಇಲ್ಲ, ನಾನು ಹುಟ್ಟಿರೋದು ಇತ್ತೀಚೆಗೆ. ನಿಮ್ಮ ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಇವ್ರೇನು ಬೇರೆಯವರಲ್ಲ, ನಾನು ಕೂಡ ಎಸ್ ಎಲ್ ಸಿಲಿ ಇವ್ರ ಹತ್ರ ಹತ್ತು ರೂಪಾಯಿ ಇದ್ದಿದ್ದಾಗ ನಾನು ತಿನ್ಕೊಂಡು ನಾನು ಬೆಳೆದವನು. ಐದು ರೂಪಾಯಿ ಹತ್ತು ರೂಪಾಯಿ ಇತ್ತು ಅವಾಗ ನಾನು ಎಸ್ ಎಲ್ ಸಿ ತಿನ್ಬೇಕಾದ್ರೆ. ನಿಜವಾಗ್ಲೂ ಅಂಕಲ್ ತುಂಬಾ ಪರಿಶ್ರಮ ಪಟ್ಟಿದ್ದಾರೆ. ನಾವು ನೋಡಿದೀವಿ ಅವ್ರನ್ನ. ಇವತ್ತು ಈ ಮಟ್ಟದಲ್ಲಿ ಅವ್ರು ಇದ್ದಾರೆ, ಅಥವಾ ನಾವು ಇವ್ರ ಹತ್ರ ಬೆಳೆದು ವಾಪಸ್ ಇವ್ರ ಹತ್ರ ಬಂದು ಸಂದರ್ಶನ ಮಾಡ್ತಿದೀವಿ ಅಂತ ಹೇಳಕ್ ಒಂದೇ ಒಂದು ಕಾರಣ ಅಂತ ಅಂದ್ರೆ ಇದ್ರ ಟೇಸ್ಟು. ನಿಮಗೆ ಇದ್ರ ಟೇಸ್ಟ್ ನೋಡಿ ಮತ್ತೊಂದ್ಸರಿ ರಿವ್ಯೂ ಕೊಡ್ತೀನಿ. ಅವಾಗಿನ ಟೇಸ್ಟ್ ಇವಾಗಿನ ಟೇಸ್ಟ್ ಚೇಂಜ್ ಆಗಿದೆ ಇಲ್ಲ ಅಂತ. ಅಮೌಂಟ್ ಅಂತೂ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಿದೆ, ಬಟ್ ಟೇಸ್ಟ್ ಮಾತ್ರ ಹೆಂಗಿದೆ ಅಂತ ನಾನು ಸ್ವಲ್ಪ ಹೊತ್ತಲ್ಲೇ ನಿಮಗೆ ಹೇಳ್ತೀನಿ. ಸ್ಪೆಷಲ್ ಆಗಿ ಅಂಕಲ್ ನಮಗೊಂದು ಮಾಡ್ಕೊಡ್ತಾರೆ ಈಗ.
ಹಾಂ ಸರಿ,
ಅಂಕಲ್ ನಮಗೆ ಯಾವ್ದು ಮಾಡ್ಕೊಡ್ತೀರಾ ಈಗ?
ನೀವು ಯಾವ ಟೇಸ್ಟ್ ಕೇಳ್ತೀರ
ಯಾಕೆ ಕೇಳ್ತೀರ?
ನನಗೆ ಶಾರುಖ್ ಖಾನ್ ಬೇಕು ಅಂತ ಅನಿಸ್ತಿದೆ ನನಗೀಗ.
ಸರಿ ಹಾಕ್ಕೊಡೋಣ.
ಶಾರುಖ್ ಖಾನ್ ಮಾಡ್ತೀರಾ? ಓಕೆ, ಶಾರುಖ್ ಖಾನ್ ನೀವುನಾ?
ಹೌದೌದು
ಅಮಿತಾಬ್ ಬಚ್ಚನ್ ಮಾಡ್ಕೊಟ್ಬಿಡಿ ನನಗೊಂದು.
ಒಂದಾ?
ಹಾಂ, ಒಂದು ಮಾಡ್ಕೊಡಿ ಈಗ. ನೋಡಿ ಸ್ನೇಹಿತರೆ, ನನಗೋಸ್ಕರ ನಮ್ಮ ಅಂಕಲ್ ಪ್ರೀತಿಯಿಂದ ಅಮಿತಾಬ್ ಬಚ್ಚನ್ ರೆಡಿ ಮಾಡ್ಕೊಡ್ತಿದ್ದಾರೆ. ಅವಾಗ ದುಡ್ಡು ತಗೊಂತಿದ್ರು, ಇವಾಗ ಏನೋ ದುಡ್ಡು ತಗೊಳಲ್ಲ ಅಂತ ನನಗೆ ಕಿವಿಲಿ ಹೇಳಿದ್ರು.
ಹಾಗೆ ಆಗ್ಲಿ,
ಏನಮ್ಮ ಹಂಗೆ ಆಗ್ಲಂತೀರಾ? ವ್ಯಾಪಾರ ಕೆಡ್ತದ ನಿಮ್ಗೆ ಹಿಂಗಂದ್ರೆ ಎಲ್ಲರಿಗೂ ಬಂದ್ ಬಂದವರಿಗೆ.
ಹಂಗೆ ಆಗ್ಲಿ,
ನಾಳೆ ದಿವಸ ಎಲ್ಲರೂ ಕ್ಯಾಮ್ರಾ ಹಿಡ್ಕೊಂಬಂದು ನನಗೊಂದು ನನಗೊಂದ್ರು ಹಂಗೆ ಆಗ್ಲಿ ಹಂಗೆ ಆಗ್ಲಿ ಅಂದ್ರೆ ವ್ಯಾಪಾರ ಏನ್ ಮಾಡ್ತೀರಾ?
ಹಂಗ ಆ ಥರ ಮಾಡಲ್ಲ ಅವರು.
ನೋಡ್ರಿ, ಅಮಿತಾಬ್ ಬಚ್ಚನ್ಗೆ ದೊಡ್ಡದು ಬಾಳೆಹಣ್ಣು ಹಾಕ್ತೀರ ಫುಲ್ಲು.
ಸಕ್ಕರೆ ಜೇನುತುಪ್ಪ ಎರಡು ಮಿಕ್ಸು, ಎರಡು ಮಿಕ್ಸ್.
ಸಕ್ಕರೆ ಜೇನುತುಪ್ಪ ಎರಡು ಮಿಕ್ಸು.
ಇದು ಗುಲ್ಕನ್ನು.
ಇದು ಗುಲ್ಕನ್ ಮೇಕಿಂಗು.
ಹ್ಮ್, ಗುಲ್ಕನ್ ಅಂದ್ರೆ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡ್ಲೇಬೇಕಿದು.
ಇದಕ್ರಾ?
ಹ್ಮ್
ಇದು ಎಷ್ಟು ದಿವಸ ಬರುತ್ತೆ ಇದು ನಿಮಗೆ?
ಇದು ಬರುತ್ತೆ ಇಟ್ಟರೆ ಒಂದು ಹದಿನೈದು ದಿವಸ ತನಕ ಬರುತ್ತೆ.
ಹದಿನೈದು ದಿವಸ ತನಕನೂ ಇರುತ್ತೆ. ಖಾಲಿ ಆದ ತಕ್ಷಣ ಮತ್ತೆ ತರಿಸ್ಬಿಡ್ತೀರಾ?
ಹ್ಞೂ
ಅದು ಚರಿ ಚರಿ.
ಸರಿ,
ಹಾಂ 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 ಓಕೆ, ಈಗ ಅಂಕಲ್ ಹತ್ರ ಪ್ರೊಸೆಸಿಗೆ ಬರೋಣ.
ಟೇಸ್ಟ್.
ಅಂಕಲ್ ಈಗ ಐಸು ಅಂಕಲ್ ಇದ್ರಲ್ಲಿ ಮಾಡ್ತೀರಾ ಇದ್ರಲ್ಲಿ ಮಾಡ್ತೀರಾ? ಏನು ಕತೆ ಇದ್ರು ನನಗೆ ಹೇಳಿಲ್ಲ ನೀವು. ಎರಡು ತೊಗೊಂಡಿದ್ದೀರಾ, ಎರಡು ಮಿಷಿನ್ ಇದೆ.
ಹೌದು.
ಎರಡು ಮಿಷಿನಿನ ಕತೆ ನಮಗೇನು ಹೇಳಿಲ್ಲ ನೀವು. ಹೇಳಿ ಏನು ಕತೆ ಎರಡು ಮಿಷಿನಿಂದ ಅಂತೇಳಿ.
ಇದು ಮೇಯ್ನ್, ಇದು ಇದೇ ಮೇಯ್ನು.
ಇದು ಮೇಯ್ನು.
ಇವೆಲ್ಲ ಸುಮ್ಮನೆ ಈಗ ತರಿಸಿದ್ದು ಎಂಟು ತಿಂಗಳಾಯಿತು.
ಎಷ್ಟು ಇದಕ್ಕೆ?
ಇದಕ್ಕೆ ನಾಲ್ಕೂವರೆ ಸಾವಿರ ರೂಪಾಯಿ.
ಇದಕ್ಕೆ ಆರ್ಡರ್ ಕೊಡ್ಸಿ ನಿಮಗೆ ಈ ಥರ ಬೇಕು ಅಂತ ಮಾಡ್ಸಿರೋದಾ?
ಹಾಂ, ಹುಬ್ಳಿ ಹುಬ್ಳಿಗೆ ಹೋದರೆ ಸಿಗುತ್ತೆ. ಅಲ್ಲಿ ಇಲ್ಲಾಂದ್ರೆ ಅವ್ರು ತರಿಸ್ಕೊಡ್ತಾರೆ ಬೇರೆ ಕಡೆ.
ಅವರೇ ತರಿಸ್ಕೊಡ್ತಾರೆ.
ಹಾಂ, ರಾಜ್ಕೋಟಿಂದ ತರಿಸ್ಕೊಡ್ತಾರೆ, ರಾಜ್ಕೋಟೆಯಿಂದ ಬರುತ್ತೆ, ಅಲ್ಲಿಂದ ತರಿಸ್ಕೊಡ್ತಾರೆ.
ಹಾಂ ಹಾಂ. ನೀವು ಸ್ಟಾರ್ಟ್ ಮಾಡಿದಾಗ ಇದೊಂದೇ ಇದ್ದಿದ್ದು ನಿಮ್ಮ ಹತ್ರ.
ಇದು ಒಂದೇ
ಎಷ್ಟು ವರ್ಷ ಇದರಲ್ಲೇ ಮಾಡಿದ್ದು ನೀವು?
ಹೋಗಿ ಇದರಲ್ಲೇ ಕಂಟಿನ್ಯೂ ಈಗ ನಲವತ್ತೈದು ವರ್ಷ ಇದೇನೆ.
ಅದೇ
ಈ ಈ ಎಂಟು ತಿಂಗಳಾಗಿದೆ.
ಇದು ಬಂದು ಎಷ್ಟು ದಿವಸ ಆಯ್ತು ಹಾಗಾದ್ರೆ? ಎಂಟು ತಿಂಗಳದಷ್ಟೇ ಇದಕ್ಕೆ ಹಂಗಾರೆ. ಇದು ಜೀವಿತಾವಧಿ ಭಾರಿ ಕಮ್ಮಿ ಹಂಗಾರೆ.
ಹೌದಾ?
ಇದು ರೀಸೆಂಟಾಗಿ ಬಂದಿರೋದು.
ಇದ್ರದ್ದು ಈಗ ಇದೇ ಮೇನ್.
ಏನಿದೆ ಅಂತದ್ದು ಇದ್ರಲ್ಲಿ ನಿಮಗೆ ಏನ ಏನನ್ನ ತಯಾರು ಮಾಡಿರೋದು ಇದು ನೀವು?
ಇದು ಕಟ್ಟಿಗೆಯಲ್ಲಿ, ಹಾಂ ಕಟ್ಟಿಗೆಯಲ್ಲಿ ಹಾಂ ಸ್ಟೀಲು ಪ್ಯಾಕ್ ಮಾಡಿ ಅದಕ್ಕೆ ಬ್ಲೇಡ್ ಕುಂದಿರ್ಸಿರ್ತಾರೆ.
ಇದು ಕಟ್ಟಿಗೆ ಇಲ್ಲಿರೋದು, ಇದು ಕಟ್ಟಿಗೆ ಒಳಗೆ ಬ್ಲೇಡ್ ಕೊಡಿಸಿರೋದು. ನೀವು ಹೇಳಿ ಮಾಡ್ಸಿದ್ರ ಇದನ್ನ ಫಸ್ಟಿಗೆ?
ಫಸ್ಟೆಲ್ಲ ಮಾಡಿಸ್ತಿದ್ವಿ, ಈಗ ಜಾಸ್ತಿ ಯಾರು ಮಾಡಲ್ಲ. ಈಗೆಲ್ಲ ಮಿಷಿನ್ ಐಟಮ್ ಬಂದ್ಬಿಟ್ಟಿದೆ.
ಜನ ಬೇಡಿಕೆ ಇದ್ರಲ್ಲಿ ಜಾಸ್ತಿ ಕೇಳ್ತಾರೆ, ಇದ್ರಲ್ಲಿ ಜಾಸ್ತಿ ಕೇಳ್ತಾರ.
ಕೆಲವರು ಇದರಲ್ಲಿ ಕೇಳ್ತಾರೆ,
ಹಳೆ ಟೇಸ್ಟ್ ಬೇಕು ನಮಗೆ ಅಂತೇಳಿ. ಹಂಗಾರೆ ನಮಗೆ ಈಗ ಹೊಸ ಟೇಸ್ಟ್ ಕೊಡ್ತೀರಾ, ಹಳೆ ಟೇಸ್ಟ್ ಕೊಡ್ತೀರಾ?
ನಿಮ್ಮ ಟೇಸ್ಟ್ ಯಾವ್ದು ಹೇಳ್
ಏ ನನಗೆ ಹಳೆ ಟೇಸ್ಟ್ ಬೇಕ್ರಿ, ನಾನು ಎಸ್ ಎಲ್ ಸಿ ತಿಂದಿದ್ದು ಹಿಂಗೆ, ನನಗೆ ಹಿಂಗೆ ಟೇಸ್ಟ್ ಬೇಕು ನಮಗೆ ಮತ್ತೆ.
ಸರಿ ಯಾಕಣ್ಣ
ಹಾ, ಅಮಿತಾಬ್ ಬಚ್ಚನ್ ಸ್ನೇಹಿತರೆ, ಇವನೇ ಅಮಿತಾಬ್ ಬಚ್ಚನ್ ಸೇಲಿಗೆ. ಅಂಕಲ್ ಎಷ್ಟಿದೆ ಈಗ?
ಮೂವತ್ತು
ಮೂವತ್ತಿದೀಗ. ನಾವು ತಿನ್ಬೇಕಾದ್ರೆ ಹದಿನೈದು ಇತ್ತಿದು, ಕರೆಕ್ಟ್ರಾ?
ಅದೇನೇ.
ನೋಡ್ರಿ ಕಾಸ್ಟ್ಲಿ ಆಗ್ಬಿಟ್ಟು ಅಮಿತಾಬ್ ಬಚ್ಚನ್. ನೋಡ್ರಿ ಇಲ್ಲಿ ಡೈರೆಕ್ಟರ್ ಇಲ್ಲಿದ್ದಾರೆ, ಪ್ರೊಡ್ಯೂಸರ್ ಇದ್ದಾರೆ, ಇವರೇ ಜಾಸ್ತಿ ಮಾಡ್ಬಿಟ್ರೆ ಒಂದು ಪ್ರೈಸ್ನ. ಹಾ, ನಾವು ತಿನ್ಬೇಕಾದ್ರೆ ಹದಿನೈದು ರೂಪಾಯಿ ಇದ್ದ, ಈಗ ನೋಡ್ರಿ ಡಿಮ್ಯಾಂಡ್ ಬಂದ್ಬಿಟ್ಟಿದೆ ಇವನಿಗೆ. ಟೇಸ್ಟ್ ನೋಡಿ ಹೇಳ್ತೀನಿ ನಾನು ಹೇಗಿದೆ ಅಂತೇಳಿ.
ಅವಾಗ ಅವಾಗ ಸಣ್ಣವ್ರು ಇದ್ರೆ ಈಗ ದೊಡ್ಡವರು.
ನೋಡಿ ನೋಡಿ ಹೆಂಗಂತಾರೆ, ಅವಾಗ ಸಣ್ಣವ್ರಿದ್ರೆ ಇವಾಗ ದೊಡ್ಡವರಿದ್ರೆ ಅಂತೇಳಿ. ಓಕೆ, ಟೇಸ್ಟ್ ಮಾಡುವ ಸಂದರ್ಭ. ನೀವು ತಿನ್ಬೇಕು ಅಂತಂದ್ರೆ ಅಡ್ರೆಸ್ ಹೇಳ್ತೀನಿ ನೋಡಿ, ಹರಿಹರಕ್ಕೆ ಬಂದೇ ತಿನ್ಬೇಕು ನೀವು, ಸಾಧ್ಯನೇ ಇಲ್ಲ ಬೇರೆ ಕಡೆ ತಿಂತೀರಾ ಅಂದ್ರೆ ನಿಮ್ಮ ಕಡೆ ಸಿಗೋದು ಇಲ್ಲ ಅಂತ ಗೊತ್ತು ನನಗೆ. ಸಿಕ್ಕರೆ ಯಾರು ನೀವೆಲ್ಲ ತಿಂದಿದ್ದೀರಾ ಅಂತಂದ್ರೆ ಕಮೆಂಟ್ ಮಾಡಿ. ಹಾ ಹಾ ಅದ್ಭುತ ಅಂಕಲ್, ಸೂಪರು. ಅದೇ ಟೇಸ್ಟ್ ಉಳ್ಸ್ಕೊಂಡ್ ಬಂದಿರ ಹಿಂಗೆ? ಈ ಸಿಗರೇಟ್ ಏನು ಅದೇ ಟೇಸ್ಟ್ ಉಳ್ಸಿರೋದು ನೀವು?
ಸಿಗರೇಟ್ ಏನಿಲ್ಲ, ಈಗ ಹೆಂಗಿದ್ರು ಫಸ್ಟಿಂದನೇ ಕೈ ಅದೇ ಕೈ ಇದೆಯಲ್ಲ, ಚೇಂಜ್ ಆದರೆ ಚೇಂಜ್ ಆಗುತ್ತೆ.
ಹಾ ಹ್ಮ್
ಕೈ ಅದೇ ಇರೋದ್ರಿಂದ ಎಲ್ಲ ಒಂದೇ ಲೆವೆಲ್, ಎಕ್ಸ್ಚೇಂಜ್ ಆಗಲ್ಲ.
ಒಬ್ರೇ ಒಬ್ರೇ ಕೈ ಅದು ಹಾಕೋದು, ಹಂಗಾಗಿ
ಇವ್ರೊಬ್ಬರೇ ಮಾಡೋದ್ರಿಂದ ಆ ಟೇಸ್ಟ್ ಇದೆ ಅಂತ ಹೇಳ್ತೀರಾ?
ಹೌದೌದು,
ಯಾಕೆ ಯಾರನ್ನೂ ವರ್ಕರ್ ನಡ್ಕೊಬೇಕು ಅಂತ ಅನಿಸ್ಲಿಲ್ಲ ನಿಮಗೆ? ಅಮ್ಮರಿಗೆ ಕಷ್ಟ ಆಗ್ತಿದೆ ಅಂತೇಳಿ?
ವರ್ಕರ್ಗೆ ಬರೋಲ್ಲ ಈ ಕೆಲಸಗಳು.
ಹೌದ್ರಾ? ಈಗ ನಿಮಗೆ ಎಷ್ಟು ವರ್ಷ ಪ್ರೆಸೆಂಟು
ಇಲ್ಲಾಂದರೆ ಐ ಅರವತ್ತ ಐದು ಐವತ್ತೆಂಟು
ಅಮ್ಮರಿಗೆ? ಈಗಲೂ ಮಾಡ್ಬೇಕು ಅಂತೀರಲ್ಲ, ಯಾಕೆ ನೀವು ಜೀವನ ಇದ್ರಲ್ಲೇ ಬೇರೆ ಏನೋ ಮಕ್ಳು ಮದುವೆ ಹೆಂಗಿದ್ರು ಆಗಿದೆ, ನೆಮ್ಮದಿಯಾಗಿರೋಣ ಇದ್ದಿದ್ರಲ್ಲಿ ಅಂತ ಹೇಳಿ ಇರ್ಬೋದಿತ್ತಲ್ಲ.
ನಮ್ಮ ಜೀವನಕ್ಕೆ ಬೇಕಲ್ಲ ಹೇಳಿಪ್ಪ.
ನಮ್ಮ ಜೀವನ ಸಾಕು.
ಈಗ ನಿಮ್ದು ಇದನ್ ಬಿಟ್ರೆ ಬೇರೆ ಏನೂ ಇಲ್ಲಮ್ಮ ಆಸ್ತಿ ಅನ್ನೋದು.
ಇಲ್ಲ ಇಲ್ಲ ಇಲ್ಲ,
ಈ ಅಂಗಡಿ, ಈ ವ್ಯಾಪಾರ ನಿಮ್ಮ ಆಸ್ತಿ ಇದೇ ಎಲ್ಲ.
ಹಾಂ ಇದೇ ಆಸ್ತಿ ನನಗೆ. ನಿನಗಪ್ಪ
ಇದೇ ಎಲ್ಲ ನಮಗೆ ಹೊಟ್ಟೆ ತುಂಬ್ಸಕಂದ್ರೆ ಎಲ್ಲ ಇದೇ ಲಕ್ಷ್ಮಿನೇ.
ನೀವು ಇದನ್ನ ನಂಬ್ಕೊಂಡೇ ಜೀವನ ಮಾಡ್ತಿರೋದು. ಈಗ
ಹ್ಮ್
ಎಷ್ಟು ಲೋಟ ಸೇಲ್ ಮಾಡ್ತೀರಾ ಈ ಥರ? ಎಷ್ಟು ಕಪ್ ಹೋಗ್ತಾವೆ ಇವು ಶಾರುಖ್ ಖಾನ್ ಅಮೀರ್ ಖಾನು?
ಹೇಳೋಕ್ಕಾಗಲ್ಲ.
ಅಂದಾಜು ಎಷ್ಟು ಹೋಗ್ಬೋದು ದಿವಸಕ್ಕೆ?
ಇದುವರೆಗೂ ಏನೂ ಅದನ್ನು ಅದನ್ನು ಇದು ಮಾಡಲ್ಲ. ಐಸ್ ಖಾಲಿ ಆಗೋರ್ಗು ಮತ್ತೆ ಅವ್ರು ಕೇಳಿದ್ದು ಹಾಕ್ತಾ ಇರ್ತೀವಿ.
ಈಗ ಇವತ್ತು ವ್ಯಾಪಾರ ಆಗಲಿ ಅಂದ್ರೆ ಐಸು ವೇಸ್ಟು, ಇವಿಷ್ಟು ವೇಸ್ಟ್ ಆಗರೆ.
ಹಾಂ ಎಲ್ಲ ವೇಸ್ಟ್ ವೇಸ್ಟ್
ಪ್ರಿಪೇರಿಂಗ್ ಕಾಸ್ಟ್ ಬಂದ್ಬಿಟ್ಟು ಇವತ್ತು ನಿಮಗೆ ಏನಿಲ್ಲ ಅಂತಂದ್ರೆ ಒಂದು ಮುನ್ನೂರು ರೂಪಾಯಿ ಬರುತ್ತೆ ಹಾಲಿಂದೆಲ್ಲ. ಇದಕ್ಕೆ ಹಾಕೋದು
ಜಾಸ್ತಿ ಆಗುತ್ತೆ.
ಇನ್ನೂ ಜಾಸ್ತಿ ಆಗುತ್ತಾ?
ಹಾಂ ಜಾಸ್ತಿ ಆಗುತ್ತೆ.
ಹ್ಞೂ
ಒಟ್ಟು ವೇಸ್ಟ್ ಆಗೋದು ಇದೆಲ್ಲ ವೇಸ್ಟು, ಐಸ್ ವೇಸ್ಟು.
ಹ್ಞೂ ಐಸು ಇವೆಲ್ಲ ವೇಸ್ಟು, ಗುಲ್ಕನ್ನು ಅವೆಲ್ಲ ಅಷ್ಟೇ ನಿಮಗೆ ಸೇವಿಂಗ್ ಆಗೋದು.
ಅವೆಲ್ಲ ಏನೂ ಆಗಲ್ಲ.
ಎಷ್ಟು ವರ್ಷ ಆಯ್ತು ಮಗಳು ಮದುವೆ ಮಾಡ್ಬಿಟ್ರಿ?
ಇಪ್ಪತ್ತೈದು ವರ್ಷ ಆಯ್ತು ದೊಡ್ಡವಳ್ದು. ಚಿಕ್ಕವಳ್ದು ಈಗ ಹದಿನೆಂಟು ವರ್ಷ ನಡೀತಾ ಇದೆ ಎರಡನೇವಳು. ಮೂರನೇವಳು ಹದಿನೈದು ಹದಿನಾರು ವರ್ಷ ನಡೀತಾ ಇದೆ ಮದುವೆ ಆಗಿ.
ಮದುವೆ ಮಾಡ್ಬೇಕಾದ್ರೆ ಎಷ್ಟು ನಿಮಗೆ ಖರ್ಚು ಬಂದಿತ್ತಮ್ಮ ಅವಾಗ ಅವಾಗಿಂದ್ರಲ್ಲಿ?
ಅವಾಗೆಲ್ಲ ಬಡತನ ಅಂದ್ರೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ.
ಇಪ್ಪತ್ತೈದು ಮೂವತ್ತು ಸಾವಿರ. ಇವತ್ತಿನ ದಿವಸ ಗ್ರ್ಯಾಂಡಾಗಿ ಮದುವೆ ಮಾಡ್ತಾರೆ ಜನ, ಚೆನ್ನಾಗಿರ್ಲಿ ಮಕ್ಕಳು ಅಂತೇಳಿ ಒಂದು ಮೂರ್ನಾಲ್ಕು ಲಕ್ಷ ಖರ್ಚು ಮಾಡಿ.
ಹ್ಞೂ ನಮ್ದು ಬಡತನ ಎಷ್ಟು ಇರ್ತೈತೆ ಅಷ್ಟರಲ್ಲೇ ಮದುವೆ ಮಾಡಿ ಕೊಡ್ತೀವಿ.
ಅಲ್ಲ, ಅವಾಗಿಂದ್ರಲ್ಲಿ ಇಪ್ಪತ್ತೈದು ಸಾವಿರ ಅಂದ್ರೆ ಒಂದು ಎರಡು ಲಕ್ಷ ಖರ್ಚು ಮಾಡಿದ್ರ ನೀವು ಇವತ್ತಿನ ಕಾಲದಲ್ಲಿ.
ಹ್ಞೂ ಹ್ಞೂ
ಅವಾಗ ಬರೀ ಇದೇ ವ್ಯಾಪಾರದಲ್ಲಿ ಅಷ್ಟು ದುಡ್ಡು ಹೊಂದಿಸಿದ್ರ ನೀವು?
ಹ್ಞೂ
ಒಬ್ರದೇನೋ ಆಯ್ತು, ಹಂಗೆ ಇನ್ನೊಂದು ಹೊಡೆದ ಬಿತ್ತು ನಿಮಗೆ ಇನ್ನೊಬ್ರು ಮದ್ವೆದು.
ಸಾಲ ತಗೊಂಡಿರ್ತೀವಿ, ಸಾಲ ತೀರ್ಸ್ಕೊಂತ ಬರ್ತೀವಿ. ಅವ್ರ ಅವ್ರದ್ದು ಮದುವೆ ಬರೋಷ್ಟೊತ್ತಿಗೆ ಮತ್ತೆ ಒಂದು ಸ್ವಲ್ಪ ದುಡ್ಡು ಇತ್ತಂದ್ರೆ ಸಾಲ ಕಡಿಮೆ, ಇಲ್ಲಪ್ಪ ಅಂದ್ರೆ ಅದನ್ನು ಸಾಲ ಮಾಡಿ ಮದುವೆ, ಮತ್ತೆ ಸಾಲ ತೀರ್ಸ್ಕೊಂತ ಹೋಗೋದು ದುಡ್ದು.
ತೀರ್ಸ್ಬಿಡೋದು ಹಂಗೆ ಹಿಂದೆ ಗುಟ್ಟಲ್ಲೇ, ಹಿಂದ್ಗಡೆಯಿಂದ ತೀರ್ಸೋದು, ಮತ್ತೊಂದು ಮದುವೆ ಆಗೋದು.
ಹ್ಞೂ ಹ್ಞೂ
ಇವಾಗ ಹೆಂಗಿದೆ ಜೀವನ? ಈ ಮೂರು ಜನ ಮಕ್ಳು ಹೋಗಿದ್ದಾರೆ, ನಿಮಗೆ ಆಧಾರ ಅಂದ್ರೆ ಇದು ಒಂದೇ ಅಂಗಡಿ ಅಂತಂದ್ರೆ ನಿಮ್ಮ ಮಗನ್ ಥರ ಇದೊಂಥರ ಲೆಕ್ಕಕ್ಕೀಗ ನಿಮ್ ಗಂಡು ಮಗ ಇದು.
ಹ್ಞೂ ಹೌದು ಹೌದು.
ಹಾ, ಮೂರು ಜನ ಹೆಣ್ಮಕ್ಳು ನಡುವೆ ಇದು ನಿಮ್ಮ ಗಾಡಿ ಗಂಡು ಮಗ ನಿಮಗೆ ಅಲ್ಲ ಅಂಕಲ್?
ಹೌದೌದು, ಇದೇ ಗ್ಯಾರಂಟಿ, ಇದೇ ಗಂಡು ಮಗ.
ಹಾ, ಇದು ನಿಮ್ಮ ಲೈಫ್ ಲಾಂಗ್ ಇರೋದೀಗ. ಯಾರಿಗಾರು ಈ ವಿದ್ಯೆನ ಹೇಳ್ಕೊಟ್ಟಿದ್ದೀರಾ ಮತ್ತೆ ಇದು ಹೆಂಗ್ ಮಾಡೋದೇನು ಅಂತೇಳಿ?
ಹೇಳ್ಕೊಟ್ಟಿದ್ವಿ, ಬೇರೆಯವ್ರಿಗೆ ಹೇಳ್ಕೊಟ್ಟಿದ್ವಿ.
ಹ್ಮ್ ಎಷ್ಟು ಜನ ಕಲ್ತೋಗಿದ್ದಾರೆ ನಿಮ್ಮ ಹತ್ರ?
ಒಟ್ಟು ಮೂರು ಜನ ಮೂರು ಜನ
ಒಂದು ಮೂರು ನಾಲ್ಕು ಗಾಡಿ
ಯಾವ್ಯಾವ ಊರ್ನವರು?
ಒಂದು ತುಮಕೂರು, ಒಂದು ಹರಿಹರ, ಒಂದು ಬಾಗಲಕೋಟೆ.
ಹ್ಮ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಬೇರೆಯವರು ಅವ್ರು ಹೊರಗ್ನವರ?
ಬೇರೆಯವರು ಹೊರಗಿನವರು.
ಇಲ್ಲಿ ಬಂದು ಟೇಸ್ಟ್ ನೋಡಿ ಇದು ಹೆಂಗ್ ಮಾಡೋದು ಅಂತ ಕೇಳ್ಕೊಂಡು ಹೋಗಿರೋದು.
ಇಲ್ಲೇ ಇಲ್ಲೇ ಇದ್ರು ಅವರು.
ಹ್ಮ್
ಒಬ್ಬರು ತುಮಕೂರಿಂದ ಬಂದಿದ್ದರು. ಅವರು ನಮಗೆ ಇದು ಮಾಡಿಕೊಡಪ್ಪ, ಮತ್ತು ಇದೇ ಗಾಡಿ ಬಿಟ್ಕೊಡಂದ್ರು. ಇದು ಬಿಟ್ಕೊಡ್ಲಿಲ್ಲ, ಅವ್ರಿಗೆ ಬೇರೆ ಗಾಡಿ ಮಾಡಿಸಿ
ಈ ಗಾಡಿ ಎಷ್ಟು ಕೊಡ್ತೀರಾ ಕೇಳಿದ್ರೆ ಯಾರು?
ಇದನ್ನು ಕೊಡಲ್ಲ, ಅವ್ರಿಗೆ ಬೇರೆದು ಮಾಡಿಸ್ತೀನಿ.
ಅವ್ರಿಗೆ ಬೇರೆ ಮಾಡಿಸ್ಕೊಡೋದು.
ಯಾಕೆ ಈಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ದೊಡ್ಡ ದೊಡ್ಡವು ಬಂದವಲ್ಲ ಈಗ ನಿಮಗೆ ಸ್ಟೀಲ್ ನಾವು ಮಾಡಿಸ್ಬೇಕು ಅಂತ ಅನ್ಸಿಲ್ವ ನಿಮಗೆ ಗಾಡಿನ ಚೇಂಜ್ ಮಾಡ್ಬೇಕು ಅಂತ?
ಸಾ ಕರೆಕ್ಟಾಗಿ ಇದೆ ಇದೆ ನಮಗೆ. ಸ್ಟೀಲಲ್ಲಿ ಕೇಳಿದ್ರೆ ಈಗ ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಬೇಕು ಸಾಕು ಮಿನಿಮಮ್ ಇದೆಯಲ್ಲ. ಇದರಲ್ಲಿ ದುಡಿಯೋದು ಅಷ್ಟೇ, ಅದರಲ್ಲಿ ದುಡಿಯೋದು ಅಷ್ಟೇ ಅಲ್ವಾ?
ಫರಕ್ ಬೀಳಲ್ಲ ನಿಮಗೆ ಏನೇ ಅಂತ ಇದು ಮಾಡಿದ್ರೆ?
ಏನಿಲ್ಲ ಏನಿಲ್ಲ.
ಹಾ
ಯಾವುದಿದ್ರೆ ಏನೋ ಜನಗಳಿಗೆ ಟೇಸ್ಟ್ ಇರಬೇಕು.
ಹೌದು.
ಈಗ ಆ ಸ್ಟೀಲ್ ಗಾಡಿ ಮಾಡಿಸಿದ್ರೆ ಅದೇ ಟೇಸ್ಟು, ಈ ಗಾಡಿಯಲ್ಲಿದ್ರೆ ಅದೇ ಟೇಸ್ಟ್ ಇದೆಯಲ್ಲ, ಮತ್ತೆ ಯಾಕೆ?
ಅಂದ್ರೆ ಅಂಕಲ್ ಹೇಳ್ತಿರೋದು ಹೆಂಗೆ ಅಂದ್ರೆ, ಕೊಡೋದು ನಾನು, ನನ್ನ ನೋಡ್ಕೊಂಡು ಜನ ಬರ್ತಾನೆ, ಅಂಗಡಿ ನೋಡ್ಕೊಂಡು ಯಾರು ಬರ್ತಾನೆ ಅಂತ ಅಂಕಲ್ ಹೇಳ್ತಿರೋದು ಹಂಗಾರೆ. ಈಗ ಅಂಕಲ್ ಅಂಕಲಿಗೆ ಫೇಸ್ ವ್ಯಾಲ್ಯೂ ತುಂಬಾ ಇದೆ ಅಂಕಲಿಗೆ.
ಏನಿಲ್ಲ
ನಿಮ್ಮ ಹತ್ರ ತಗೊಂಡು ಹೋದವರೆಲ್ಲ ಏನೇನು ಹಂಗಿದಾರೆ ಅಂಕಲ್? ಇಲ್ಲಿ ತುಂಬಾ ಜನ ಹೇಳಿದ್ರು ನನಗೆ ಇಂಜಿನಿಯರ್ಸ್ ಆಗಿದ್ದೀನಿ, ಡಾಕ್ಟರ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು.
ಆಗಿದ್ದಾರೆ. ಯಾರ ಇಬ್ಬರು ಲೆಕ್ಚರ್ ಆಗ್ಯಾರ.
ಹ್ಮ್ ಇಲ್ಲಿ ತಿಂದು ಹೋದವರು.
ಹಾಂ, ಹುಡ್ರು ಓದ್ತವರು.
ಹ್ಮ್ ಓದ್ತಿರ್ಬೇಕಾರೆ
ಹಾಂ, ಒಬ್ಬರು ಇಂಜಿನಿಯರ್ ಆಗ್ಯಾರ, ಇಬ್ಬರು ಪೊಲೀಸರಾಗಿರ್ಬೇಕು.
ಇಬ್ರು ಪೊಲೀಸ್ನವರು ಇಲ್ಲಿ ತಿಂದೋಗಿರೋ ಹುಡುಗರು ಈಗಲೂ ಬರ್ತಾರ?
ಹ್ಞೂ ಈಗ ಬರಲ್ಲ, ಎಲ್ಲ ಅವ್ರವ್ರು ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದ್ದಾರೆ. ಈಗ ಬರಲ್ಲ. ಯಾವಾಗಾರ ಏನಾರ ಬಂದಾಗ ಈ ಕಡೆಗೆ ಅವಾಗ ಅವ್ರು ಜಾಸ್ತಿ ಮಾಡ್ಕೊಂಬರ್ತಾರೆ, ಇನ್ನೂ ಮಾಡ್ತಾ ಇದೇನಪ್ಪ ಅಂತ
ಬಾಬಾ ಏನೋ ಅಂದ್ರೆ ಅವರೆಲ್ಲ ಸೆಟ್ಲ್ ಆದ್ರೂ ಕೂಡ ನೀವೇನು ಮಾಡ್ತಿದ್ರ ಅಂತ ಹೇಳ್ಬಿಟ್ಟು ಅವ್ರಿಗೆ ಖುಷಿ ಒಂದು, ನಾವು ತಿಂದು ಬೆಳೆದಿದ್ದು ಇದು ಅಂತ ಅಂಗಡಿ ಅಂತೇಳಿ.
ಬರ್ತಾರೆ, ಮಾತಾಡಿಸಿ ಹೋಗ್ತಾರೆ. ಕೆಲವರು ತಿಂತಾರೆ, ಹೋಗ್ತಾರೆ.
ಹ್ಮ್ ಸ್ನೇಹಿತರೆ, ಇವ್ರು ಉಮೇಶ್ ಅಂತ ಹೇಳ್ಬಿಟ್ಟು ಹರಿಹರದ ಯೂಟ್ಯೂಬರ್ ಕೂಡ ಹೌದು, ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ ಯೂನಿಕ್ ಉಮೇಶ್ ಅಂತ ಹೇಳ್ಬಿಟ್ಟು.
ಕರ
ತುಂಬಾ ಒಳ್ಳೆ ಕಂಟೆಂಟ್ಸ್ಗಳು ಮಾಡ್ತಿರ್ತಾರೆ ಅದ್ಭುತವಾಗಿ. ಏನು ಸೌಕರ್ಯ ಇವ್ರದ್ದು ಕತೆ?
ನಾನಂತೂ ಚಿಕ್ಕವನಿದ್ದಾಗಿಂದ ನೋಡ್ಕೊಂತಾನೆ ಬಂದಿರೋದು, ನೋಡ್ಕೊಂತಲ್ಲ ತಿನ್ಕೊಂತಾನೆ ಬಂದಿರೋದು. ನಾನು ಓದಿದ್ದು ನಮ್ಮ ಎಮ್ ಆರ್ ಬಿ ಸ್ಕೂಲಲ್ಲೇ.
ಹ್ಮ್ ಎಮ್ ಆರ್ ಬಿ ಸ್ಕೂಲು ನಮ್ಮ ಸ್ಕೂಲೇ ನಿಮ್ದು, ಎಸ್ ಎಲ್ ಸಿ ನಮ್ದು.
ಡೈಲಿ ಬೇಕು, ಡೈಲಿ ಡೈಲಿ ಬೇಕು ನಮಗೆ.
ಹ್ಮ್
ನಾವೇನು ತಿಂತೀವೋ ಬಿಡ್ತೀವೋ ಗೊತ್ತಿಲ್ಲ, ಐಸ್ ಕ್ರೀಮ್ ಅಂತ ಬೇಕು.
ಇಲ್ಲ ಹೌದಾ ಅಂಕಲ್?
ಹ್ಞೂ
ನೆನಪಿದೆಯಾ ಅವ್ರ ಮುಖ
ಅವ್ರೇ ನಾವು ನೆನಪಿರಲ್ಲ, ನಮಗೆ ಅವ್ರು ನೆನಪಿರ್ತಾರೆ. ಯಾಕಂದ್ರೆ ಅವ್ರ ಕೈ ರುಚಿ ನಾವು ತಿಂದಿರ್ತೀವಲ್ಲ, ನಮಗೆ ನೆನಪಿರುತ್ತೆ.
ಅಲ್ವಾ? ನಿಜವಾಗ್ಲು
ನಮಗೆಲ್ಲ ರೆಗ್ಯುಲರ್ ಇಲ್ಲೇ.
ಇಲ್ಲೇ ಇದೇ ಅಡ್ಡ ನಿಮ್ದು.
ಇವಾಗ ಹೆಂಗೆ ಪಾನಿಪುರಿ ಆಗ್ತಿತ್ತು ನೋಡ, ನಮ್ಮ ಕಾಲದಲ್ಲೆಲ್ಲ ಐಸ್ ಕ್ರೀಮ್. ಬೆಳಗ್ಗೆ ನಮ್ಗೆ ಅನ್ನ
ಓ ಹಂಗಾರೆ ನೀವು ಜಾಸ್ತಿ ಪಾನಿಪುರಿ ಆಸೆ ಇಲ್ಲ ನಿಮ್ದು, ಐಸ್ ಕ್ರೀಮ್ ಆಸೆ ಇದು ಅಂಕಲ್ದು.
ಐಸ್ ಕ್ರೀಮ್ ಆಸೆ.
ಹ್ಮ್
ಹತ್ತು ಗಂಟೆಗೆ ಓಪನ್ ಮಾಡಿದ್ರೆ ತಿಂತಿದ್ವಿ, ಸಾಯಂಕಾಲ ಮೂರು ಗಂಟೆಗೆ ಓಪನ್ ಮಾಡಿದ್ರೆ ತಿಂತಿದ್ವಿ. ಬರೋದು, ತಿನ್ನೋದು, ಹೋಗೋದು. ಇಲ್ಲೇ ನಮಗೆ ಹದಿನೈದು ರೂಪಾಯಿಂದ ನಮಗೆ ಐಸ್ ಕ್ರೀಮ್ ನಮಗೆ ಐಸ್ ಕ್ರೀಮ್ ಒಳಗೆ ಹೋದ್ರೆ ಸಾಕು.
ಇಲ್ಲೇ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಮಾಡಿದ್ ನೀವು ತಿನ್ನಕ್ಕೆ? ಕನ್ಫ್ಯೂಸ್ ಮಾಡ್ತೀರಪ್ಪ. ಹ್ಮ್ ನೀವು ಹಂಗಾರೆ ಶಾರುಖ್ ಖಾನ್ ಅಮೀರ್ ಖಾನ್ ಲೆಕ್ಕ ಹಿಡ್ಕೊಂಡ್ ಬರ್ತಿಲ್ಲ, ಐಸ್ ಕ್ರೀಮ್ ಬೇಕು ಅಂತ ಬರೋದು.
ಹ್ಞೂ ಹ್ಞೂ
ಕಮ್ಮಿ ಆದ್ರೆ ತತ್ಕೊಂತಿದ್ರು, ಜಾಸ್ತಿ ಇರ್ತೈತೆ ತರ್ತಿದ್ರ?
ಜಾಸ್ತಿ ಇರೋದು ಜಾಸ್ತಿ ಇರೋದು.
ಜಾಸ್ತಿ ಇರೋದ. ಮತ್ತೆ ಯಾಕೆ ಸಣ್ಣ ಇಲ್ಲಿ ನೋಡ್ರಿ, ಗ್ಲಾಸ್ ನೋಡ್ರಿ ಇಲ್ಲಿ, ನನ್ನ ಹತ್ರ ಅದಿದೆ ಅವ್ರ ಹತ್ರ ಅದೇ ಅಂತೇಳಿ.
ಬಟ್ ಅವಾಗ ಹಂಗಿತ್ತು, ಅವಾಗ ಹಂಗಿತ್ತು. ಇವಾಗ ಏನು ಮಾಡೋದು, ಬೇಕಾಗಿರೋದು ತಿನ್ಬೋದು ಅಷ್ಟೇ.
ಹ್ಮ್ ನೀವೊಂದು ಮಾತು ಹೇಳಿದ್ರಿ, ನಿಮ್ಮ ಸ್ನೇಹಿತರೆಲ್ಲ ಬೇರೆ ಬೇರೆ ಕಡೆ ಸೆಟ್ಲ್ ಆಗ್ಯಾರ, ಅವರಿಗೆಲ್ಲ ಭಾರಿ ಖುಷಿ ಅಂತಾರೆ. ಏನು ಅದು ಕತೆ
ನನ್ನ ಜೊತೆಗೆ ಓದಿರೋ ಹುಡುಗರು ಇವಾಗಲೂ ನೆನಪಿಸ್ಕೊಳ್ತಾರೆ ಇದನ್ನ.
ಇದನ್ನ?
ಬೇರೆ ಸ್ಟೇ ಊರುಗಳಿದ್ದಾರೆ, ಬೇರೆ ಸ್ಟೇಟ್ಗಳಲ್ಲಿದ್ದಾರೆ, ದಾವಣಗೆರೆ ಬಿಟ್ಟು ನಮ್ಮ ಕರ್ನಾಟಕದಲ್ಲೇ ಬೇರೆ ಬೇರೆ ಸ್ಟೇಟಲ್ಲಿದ್ದಾರೆ, ಅವರೆಲ್ಲ ನೆನಪಿಸ್ಕೊಳ್ತಾರೆ.
ಹ್ಮ್
ಚರ್ಚ್ ಮುಂದ್ಗಡೆ ಒಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತಲ್ಲ, ಇನ್ನೂ ಇದೇನಾ ಅಂತ ಕೇಳ್ತಿರ್ತಾರೆ. ನಾನು ಹಂಗಾಗಿ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದು, ಹರಿಹರದಲ್ಲಿ ಅದು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ.
ಹೌದ್ರಾ?
ಅವ್ರನ್ನ ಭಾಳ ದಿವಸದಿಂದ ನೋಡ್ಕೊಂತ ಬಂದಿದ್ದೀವಲ್ಲ, ಈ ಕ್ವಾಲಿಟಿನ ನಮ್ಮ ಮನೆಯಲ್ಲಿ ಯಾರೂ ಕೊಡಲ್ಲ. ರೋಡ್ ರೋಡ್ ಸೈಡಲ್ಲಿ ಇದೆ ಅನ್ನೋದೊಂದು ಬಿಟ್ಟರೆ ನಂಬರ್ ಒನ್ ಕ್ವಾಲಿಟಿ ಇದು.
ಅಲ್ಲ, ಹರಿಹರದಲ್ಲಿ ಈ ಅಂಗಡಿ ಬಿಟ್ಟು ಯಾವುದು ಇಲ್ಲಲ್ಲ. ಹ್ಮ್ ಇದು
ಹ್ಞೂ ಎಂಥ ಫೈವ್ ಸ್ಟಾರಲ್ಲೂ ಸಿಗಲ್ಲ ಈ ಥರ ಕ್ವಾಲಿಟಿ.
ಅಲ್ವಾ?
ಇಲ್ಲಿ ಬರೋ ಜನಗಳೇ ಹೇಳ್ತಾರೆ, ನಾವು ಹೇಳೋದಲ್ಲ, ಜನಗಳೇ ಹೇಳ್ತಾರೆ.
ಹ್ಮ್ ಅಲ್ಲ, ಕ್ರೌಡ್ ನೋಡಿದ್ವಲ್ಲ ನಾವು ಬಂದ ತಕ್ಷಣ ಎಷ್ಟು ಜನ ಇದ್ರು ಅಂತೇಳಿ ಎಲ್ಲ ಅವರು ನೋಡಿದಾರೆ, ಕ್ರೌಡ್ ಎಲ್ಲ ತೋರಿಸಿದ್ವಿ ನಾವು ಅವರಿಗೆ. ಹ್ಮ್ ಇಷ್ಟೊಂದು ಜನ ಫೇಮಸ್ ಅಂಕಲ್ ಅಂದ್ರೆ ರಿಯಲಿ ಗ್ರೇಟ್ ಅನ್ಬೇಕಲ್ವಾ?
ಅದೇ ಬಟ್ ಅವ್ರ ಹಾರ್ಡ್ ವರ್ಕಿಂದ ನಾವು ಇಲ್ಲಿ ತನಕ ಬಂದಿರೋದು. ಈ ಕ್ವಾಲಿಟಿನ ಇವ್ರ ಕೈ ಬಿಟ್ಟರೆ ಬೇರೆ ಯಾಕಲ್ಲೂ ಕೊಡೋಕ್ಕಾಗಲ್ಲ. ಈ ಜಾಗದಲ್ಲಿ ನಿಂತ್ಕೊಂಡು ಮಾಡಿದ್ರೆ ಕೊಡೋಕ್ಕಾಗಲ್ಲ.
ಹ್ಮ್ ಅಲ್ಲ, ಅವರೇ ಅಂದ್ರು ಮೂರ್ ಜನಕ್ಕೆ ವಿದ್ಯೆ ಕಲ್ಸಿ ನಾನು ಇದ್ರದ್ದು ಅಂತೇಳಿ.
ಹ್ಞೂ ಅದೇ
ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಇಂಥವ್ರನ್ನೆಲ್ಲ ನೋಡ್ಬಿಟ್ರೆ.
ಅದು.
ನಿಜವಾಗ್ಲೂ ಅಂಕರ್ನು ಕೂಡ ನಾನು ಹೇಳ್ದಂಗೆ ನಿಮಗೆ ತುಂಬಾ ಹತ್ರದಿಂದ ನೋಡಿದ್ದೀನಿ ನಾನು. ಯಾಕೆಂದ್ರೆ ನಾನು ಕೂಡ ಅವರು ಎಸ್ ಎಲ್ ಸಿ ಇದ್ದಾಗ ಅವ್ರ ಹತ್ರ ಇದನ್ನೆಲ್ಲ ಐಸ್ ಕ್ರೀಮ್ ಮಾಡ್ಕೊಂಡು ತಿಂತಿದ್ವಿ. ಬಟ್ ನಮಗೆ ಹೆಂಗಪ್ಪ ಅಂದ್ರೆ ಇವರೆಲ್ಲ ದೊಡ್ಡ ದೊಡ್ಡ ಕಪ್ ನೋಡ್ತಿದ್ರು, ನಾವು ನಮ್ಮ ಬಜೆಟ್ ಲೆಕ್ಕಕ್ಕೆ ಹತ್ತು ರೂಪಾಯಿ ಕಪ್ ಸಾಕಪ್ಪ, ಟೇಸ್ಟ್ ನೋಡ್ಕೊಂಡು ಹೋಗ್ಬೇಕು ಅಂತ ನಮ್ಮ ಮೈಂಡ್ ಸೆಟ್ ಇರ್ತಿತ್ತು ಅವಾಗ. ಬರಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಬಂದು ಕೇಳ್ತಿದ್ವಿ, ಅಂಕಲ್ ಅಂಕಲ್ ಯಾಕೆ ಅಂಕಲ್ ನೀವು ರಜಾ ಮಾಡಿದ್ರೆ ನಿನ್ನೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ನಮ್ಮದು ಅಂಕಲ್ ಹತ್ರ ಒಡನಾಟ ಇದೆ ಸ್ನೇಹಿತರೆ. ಇದ್ರೆ ಹೇಗಿತ್ತು ವಿಡಿಯೋ ಅಂತೇಳಿ ನೀವೇ ಕಮೆಂಟ್ ಮಾಡಿ. ಇದು ನಮ್ಮ ಹರಿಹರದ ಒಂದು ಸಣ್ಣ ಇತಿಹಾಸ. ನಲವತ್ತೈದು ವರ್ಷದಿಂದ ಈ ಥರ ಅಂಗಡಿ ಮಾಡಿಬಿಟ್ಟು ಈ ಥರ ಜೀವನ ಕಟ್ಕೊಂಡಿರುವಂಥ ಒಂದು ಸಣ್ಣ ಕುಟುಂಬದ ಒಂದು ಸಣ್ಣ ಪರಿಚಯ ನಿಮಗೆ ಮಾಡ್ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ. ತುಂಬ ಖುಷಿಯಾಗುತ್ತೆ ಇಂಥವ್ರನ್ನೆಲ್ಲ ನೋಡಿದ್ರೆ. ಯಾಕೆಂದ್ರೆ ನಾವು ಇವ್ರ ಹತ್ರ ಎಲ್ಲ ತಿಂದು ಬೆಳೆದಿರೋರು ಅನ್ನೋಕ್ಕೂ ತುಂಬ ಖುಷಿಯಾದಂಥ ವಿಚಾರ ಇದೊಂದು. ಆಮೇಲೆ ಯಾರ್ಯಾರು ಈ ವಿಡಿಯೋನ ನೋಡಿದ್ರು ದಯವಿಟ್ಟು ಕಮೆಂಟ್ ಮಾಡಿ. ಹರಿಹರದವರಾಗಿದ್ದರೆ ಹರಿಹರ ಸು ಸುತ್ತಮುತ್ತಲು ದಾವಣಗೆರೆ ಸುತ್ತಮುತ್ತಲು ಹಳ್ಳಿ ಹಳ್ಳಿ ಇಲ್ಲಿ ಬೇವಿನಹಳ್ಳಿ ಅಂತ ಬರುತ್ತೆ, ಆಮೇಲೆ ಗುತ್ತೂರು ಅಂತ ಬರುತ್ತೆ. ತುಂಬ ಜನ ಇಲ್ಲೆಲ್ಲ ಸುತ್ತಮುತ್ತಲವರೆಲ್ಲ ಇಲ್ಲಿ ತಿಂದು ಆಡಿ ಬೆಳೆದಿರ್ತೀರಾ. ಸೊ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡೋದ್ರ ಮೂಲಕ ನಾನು ಈ ಊರು ಅಂತ ಹೇಳಿ ಅಂತ ಹೇಳ್ತೀನಿ. ಧನ್ಯವಾದ. ಮತ್ತೊಂದು ಹೊಸ ಹೊಸ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ಹೊಸ ಹೊಸ ವಿಡಿಯೋಗಳು ನಿಮಗೆ ಈ ಥರ ಸಿಗ್ತಿರ್ತವೆ. ಧನ್ಯವಾದ ಸ್ನೇಹಿತರೆ.